तुझं नाव काय?
ಆದಿ.
सीता. माझा ವಿಠಲ್ ಸುಂದರ. ಹೇಗಿದ್ರು ಅಣ್ಣನ್ ಗಾಡಿ ಇದೆ, ಓಡೋಗೋಣ.
ಇವತ್ತಿನ ಕಾಲಘಟ್ಟಕ್ಕೆ ಕತೆ ಮ್ಯಾಚ್ ಆಗ್ತಿದೆ ಕ್ಲೀನಾಗಿ. ಇವತ್ತೇನು ಟ್ರೆಂಡ್ ಇದೆಯಲ್ಲ, ಮೊಬೈಲ್ ಇಟ್ಕೊಂಡು ಹುಡುಗರು ಕೂತ್ಕೋತಾ ಇದ್ದಾರೆ, ರೀಲ್ಗಳು ಮಾಡ್ತಿದ್ದಾರೆ. ಒಂದು ಕಡೆ ಎಲ್ಲ ಹುಡುಗನ ಹುಡುಗನೂ ಹುಡುಗಿನೂ ಒಂದು ಮನೇಲಿ ಯಾರೋ ಇರ್ತಾರೆ, ಅಪ್ಪ ಅಮ್ಮ ಬೈತಿರ್ತಾರೆ, ಒಂದೇನು ಟ್ರೆಂಡ್ ನಡೀತಿರುತ್ತಲ್ಲ ಒಂದು ಮನೇಲಿ, ಅವರಿಗೆ ಕನೆಕ್ಟ್ ಆಗುತ್ತೆ. ಇವತ್ತಿನ ಮೂರೊತ್ತು ಮೊಬೈಲಲ್ಲಿರೋ ಹುಡುಗರು ಅಥವಾ ರೀಲ್ಸ್ ಮಾಡೋ ಹುಡುಗರು, ರೀಲ್ಸ್ ಮಾಡೋ ಪ್ರತಿಯೊಬ್ಬ ಹುಡುಗ ಈ ಸಿನಿಮಾ ನೋಡಬೇಕು. ಇವತ್ತು ಟ್ರೆಂಡ್ ನಡೀತಾ ಇದೆ, ಪ್ರಯಾಗರಾಜಿಗೆ ಹೋಗಿ ಅಲ್ಲಿ ಅದನ್ನ ಒಂದು ನದಿಲಿ ಮುಳುಗೋದನ್ನು ರೀಲ್ ಮಾಡಿ ಹಾಕೋ ಸಂಭ್ರಮಿಸ್ತಾ ಇದ್ದಾರೆ. ಟ್ರೆಂಡ್ ಅಷ್ಟೇ, ಅದೇನು ಮಾಡೋಕ್ಕಾಗಲ್ಲ. ಸೊ ಆ ಎಲ್ಲರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಸರ್.
ಒಂದೇನಂದ್ರೆ ಇವೆಲ್ಲ ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಳ್ಳುತ್ತೆ ಅನ್ನೋ ನಮ್ಗೊಂದು ಕುತೂಹಲ. ಅಂದ್ರೆ ಏನೇ ಮಾಡಿದ್ರು ಅಂದ್ರೆ ಸ್ಕ್ರೀನ್ ಮೇಲೆ ನೋಡುವಾಗ ಆಡಿಯನ್ಸ್ಗೆ ಇದೆಲ್ಲ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ನಮ್ಮ ಎಫರ್ಟ್ಗಳು, ನಮ್ಮ ಸ್ಟ್ರಗಲ್ಗಳು ಅವ್ರು ಯಾರು ಕೇಳಲ್ಲ. ಅವ್ರು ನೋಡಕ್ ಬರೋದೇ ಅಲ್ಲಿ ಆ ಫ್ರೇಮ್ ಅಲ್ಲಿ ಏನ್ ಕಾಣಿಸ್ತಿದೆ ಅದನ್ನ. ಹಾಗಾಗಿ ಸಿಕ್ಕಾಪಟ್ಟೆ ರಿಸ್ಕ್ ಗಳು ತಗೊಂಡಿದೀವಿ. ಕರಡಿ ಇರೋ ಬೆಟ್ಟಕ್ಕೆ ಹತ್ತಿದೀವಿ, ಮೋಸ್ಟ್ಲಿ ಇರೋ ಹೊಂಡಕ್ಕೆ ಇಳಿದಿದ್ದೀವಿ, ಆಮೇಲೆ ಇದು ಹಿಮಾಲಯದಲ್ಲೂ ಹಂಗೆ ಆಗಿತ್ತು.
ಈ ಕ್ಯಾರೆಕ್ಟರ್ ತುಂಬಾ ಚೇಂಜ್ ಆಗಿದೆ. ಯಾಕಂದ್ರೆ ಮರಾಠಿ ಗರ್ಲ್ಸ್ ಅಂದ್ರೆ ತುಂಬಾ ಚುರುಕಾಗಿರ್ತಾರೆ. ಸರ್ ಹೇಳಿದ್ರು, ರೆಕಮೆಂಡ್ ಮಾಡಿದ್ರು, ಇಂತಿಂಥದ್ದು ನೋಡು, ನಿಂಗೆ ಅರ್ಥ ಆಗತ್ತೆ ನಾನು ಹೇಳೋದು ಅಂತ. ಅವ್ರು ತುಂಬಾನೇ ಅರ್ಥ ಮಾಡಿದ್ರು ನಂಗೆ. ಸೊ ತುಂಬಾ ಹೆಲ್ಪ್ ಆಯ್ತು ನಂಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರಿಂದ. ಮತ್ತೆ ನನ್ನ ಲುಕ್ ಟೆಸ್ಟ್ ಆಯ್ತು. ಲುಕ್ ಟೆಸ್ಟ್ ಆದ್ಮೇಲೆ ಆ, ಸ್ವಲ್ಪ ಅದೇನೋ ಬಂತು, ಆ ಹೀಗಿರ್ಬೇಕು.
ನಾನು ಟ್ರಾವೆಲ್ ಮಾಡೋದು ತುಂಬಾ ಕಮ್ಮಿನೇ, ಮಾಡಿರೋದು ತುಂಬಾ ಕಮ್ಮಿನೇ. ಸೊ ಇದರಲ್ಲಿ ಇಡೀ ದೇಶ ಸುತ್ತುವಂತ ಒಂದು ಅವಕಾಶ ಸಿಕ್ತು. ಬಟ್ ಅದೇ ನಮ್ಗೆ ಗೊತ್ತಿರೋ ಜಾಗಗಳಲ್ಲಿ ನಾವು ಶೂಟ್ ಮಾಡೋದು ತುಂಬಾ ಈಸಿ, ಒಂದ್ ಸೆಟಪ್ ಒಳಗಡೆ ಶೂಟ್ ಮಾಡೋದು. ಇಲ್ಲಿ ಇವರು ತುಂಬಾ ಟ್ರಾವೆಲ್ ಮಾಡಿ ರೆಕ್ಕಿ ಮಾಡ್ಕೊಂಡ್ ಬಂದಿದ್ರು. ನಾವು ಹೋಗೋ ದಿನಕ್ಕೆ ಏನೋ ಒಂದ್ ಆಗಿರುತ್ತೆ. ಈಗ ನಾವು ಶೂಟ್ ಮಾಡ್ಕೊಂಡ್ ಬಂದಾಗ್ಲೇ ಒಂದಷ್ಟು ಪ್ಲೇಸ್ಗಳಿಗಿಲ್ಲ, ನಾವೆಲ್ಲ ಶೂಟ್ ಮಾಡಿದ್ವಿ ಆ ಪ್ಲೇಸ್ಗಳೇ ಇಲ್ಲ ಈಗ ಮನಾಲಿಲಿ, ಅದು ನಿಯರ್ ಬೈ ಅಲ್ಲೆಲ್ಲ ಸ್ಲೈಡ್ ಆಗಿ ಎಲ್ಲ ಹೋಗಿದೆ.
ಹಾ.
ಆ ಟೈಮಲ್ಲಿ ಏನೇನಾಗ್ತಿತ್ತು ಅನ್ನೋದು ಗೊತ್ತಿಲ್ಲ. ಅಂದ್ರೆ ಫುಲ್ ಡ್ರೈ ಇಂದ, ಅಂದ್ರೆ ಒಂದು ಸಿಕ್ಕಾಪಟ್ಟೆ ಬಿಸಿಲಿರೋ ಜಾಗದಿಂದ ಮೈನಸ್ ತನಕನೂ ಹೋಗಿದೀವಿ ಟ್ರಾವೆಲ್ ಮಾಡಿದ್ವಿ. ಸೊ ಪ್ರತಿದಿನ ಪ್ರತಿ ಒಂದು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್. ಪ್ರತಿ ಕಲಾವಿದ್ರಿಗೂ ಪ್ರತಿ ಸಿನಿಮಾಗಳು ಬೇರೆ ಬೇರೆ ತರದ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ. ಅಂದ್ರೆ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಕಾಣಿಸ್ಕೊಂತಿರ್ಬೇಕು. ಅಂದ್ರೆ ಆ ಜನರುಗಳಿಗೆ. ಅಂದ್ರೆ ನಾನು ಇವತ್ತೇನೋ ಮನೆ ಮಗ ಅಂದ್ರೆ ಅಲ್ಲಿ ಯಾವ್ದೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕತೆ ಮಾಡಿದ್ರೆ ನಾಳೆ ಇನ್ನೊಂದು ಮಾಡ್ಬೇಕಾಗುತ್ತೆ. ಅವನಿಗೆ ಅವ್ರಿಗೆ ರೀಚ್ ಆಗಿದೆ ಆಯ್ತು, ಈಗ ಇನ್ನೊಂದು ವರ್ಗಕ್ಕೆ ರೀಚ್ ಆಗ್ಬೇಕು ಅನ್ನೋ ತರದ್ದು. ಹಂಗಾಗಿ ಎಲ್ಲೋ ಜೋಗಪ್ಪನಿನ್ನರಮನೆ ಕಂಬಳಿ ಹುಳಕ್ಕಿಂತ ಎಲ್ಲೋದ್ರಲ್ಲೂ ಬೇರೆ ತರದೇ ಕತೆ. ನನ್ನ ಬ್ಯಾಕ್ ಡ್ರಾಪ್ ಅಂದ್ರೆ ಸಿನಿಮಾದ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ನನ್ನ ಕ್ಯಾರೆಕ್ಟರ್ ಇಂದ ಔಟ್ಫಿಟ್ ಇಂದ ಎಲ್ಲವೂ ಬೇರೆ ತರದ್ದು. ಲಾಸ್ಟ್ ಸೀನ್ ಇನ್ನೇನ್ ಲಾಸ್ಟ್ ಪೇಜ್ ಆಗಿದ ತಕ್ಷಣ ಫೋನ್ ಕಟ್ ಆಗುತ್ತೆ. ನಾನ್ ಏನು ಕಟ್ಟೆ ಮಿಸ್ ಕಟ್ಟಾಯ್ತು, ನನ್ ಮುಗೀತಲ್ಲ ಅಷ್ಟೇ, ನನ್ನೊಂದು ಹೋಮ್ವರ್ಕ್ ತರ ಅವ್ರಿಗೆ.
<laughs>
ನನ್ ಮುಗೀತಲ್ಲ, ಏನಾದ್ರು ನಿಮ್ಗೆ ಡೌಟ್ ಇದೆಯಾ ಏನಿದೆ, ನಂಗೆಂತ ಡೌಟ್ ಓದಿದ್ದಾಯ್ತಲ್ಲ ಅಂತ.
ಟ್ಯೂಷನ್ ಥರ, ಟ್ಯೂಷನ್ ಟ್ಯೂಷನ್ ಥರ.
ನಾವು ಅಂದ್ರೆ ರಂಗಭೂಮಿಯವ್ರು ನಾವೇನಾದ್ರು ಇಂಪ್ರೊವೈಸೇಷನ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ, ಇವ್ರು ಏನು ಹೇಳ್ತಾ ಇಲ್ಲಲ್ಲ ಆ ಕಡೆಯಿಂದ ಅಂತ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ವಾರಕ್ಕೆ ಆರು ಏಳು ಸಿನಿಮಾಗಳು ಬಿಡುಗಡೆ ಆಗ್ತಾ ಇವೆ ಕನ್ನಡದಲ್ಲಿ. ಯಾವ ಸಿನಿಮಾವನ್ನು ನೋಡಬೇಕು, ಯಾವ ಸಿನಿಮಾವನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಗೊಂದಲ ಕನ್ನಡದ ಸಿನಿ ಪ್ರೇಕ್ಷಕರ ಮಧ್ಯೆ ಇತ್ತೀಚಿನ ದಿನಗಳಲ್ಲಿ ತೀವ್ರವಾಗಿ ಕಾಡ್ತಾ ಇದೆ. ಅದರ ಮಧ್ಯೆ ಫೆಬ್ರವರಿ ಇಪ್ಪತ್ತೊಂದಕ್ಕೆ ಒಂದು ಬೇರೆಯೇ ಆದಂಥ ಒಂದು ಫ್ಲೇವರಿನ ಅದರ ಟ್ರೇಲರು ಮತ್ತು ಹಾಡು ಬಿಡುಗಡೆಯಾದ ದಿನದಿಂದಲೂ ಒಂದು ವಿಚಿತ್ರವಾದಂಥ ಕುತೂಹಲವನ್ನು ಕೆರಳಿಸ್ತಾ ಇರುವಂಥ ಸಿನಿಮಾ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ಈ ಹಾಡು ಹೇಳಿದಾಗಲೇ ನಮಗೆ ರೋಮಾಂಚನ ಆಗತ್ತೆ. ಇದು ನಮ್ಮನ್ನು ಸದಾ ಗುಂಗಾಗಿ ಕಾಡ್ದಂಥ ಒಂದು ಲೈನ್ ಇದು. ಈ ಲೈನನ್ನೇ ಇಟ್ಕೊಂಡು ನೀವು ಒಂದು ನೂ ಇನ್ನೂರೈವತ್ತೋ ಇನ್ನೂರೋ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ಹೋದರೆ ನಿಮಗೆ ಇಡೀಯದಾದ ಭಾರತ ದರ್ಶನ ಆಗತ್ತೆ. ಇವೊಂದು ಇದೊಂದು ಪ್ರಯಾಣದ ಮೂಲಕ ಕತೆ ಹೇಳುವ ಪ್ರಕ್ರಿಯೆಯನ್ನು ಮಾಡಿದಂಥ ಹಯವದನ ಅನ್ನುವಂಥ ಯುವಕನ ಮೊದಲ ಸಿನಿಮಾ ಇದು. ಹಯವದನ ಅವರನ್ನು ನೀವು ಕಿರುತೆರೆಯಲ್ಲಿ ಧಾರಾವಾಹಿಗಳ ಮೂಲಕ ಸಾಕಷ್ಟು ಪರಿಚಿತರವರು. ಬಹಳ ಒಳ್ಳೊಳ್ಳೆಯ ಧಾರಾವಾಹಿಯನ್ನು ಮಾಡಿದವರು. ಅವರು ತನ್ನ ಬಾಲ್ಯ ಸ್ನೇಹಿತ pavan shimikeri ಮತ್ತು ಸಿಂಧು ಹಯವದನ ಇವರಿಬ್ಬರ ನೇತೃತ್ವದಲ್ಲಿ, ನಿರ್ಮಾಣದ ನೇತೃತ್ವದಲ್ಲಿ ಈ ಸಿನಿಮಾವನ್ನು ಬಹಳ ಕಲರ್ಫುಲ್ಲಾಗಿ ಮಾಡಿದ್ದಾರೆ. ನಾನು ಟ್ರೈಲರ್ ನೋಡಿದ್ದೇನೆ, ಹಾಡುಗಳನ್ನು ನೋಡಿದ್ದೇನೆ. ಅದು ಎಷ್ಟು ಮನಮೋಹಕವಾಗಿದೆ ಅಂತಂದರೆ ಆ ಸಿನಿಮಾದ ಪ್ರತಿಯೊಂದು ಸಿಚುವೇಶನ್ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಬದುಕಿನ ಭಾವ ಮತ್ತು ಆ ಭಾವದ ಎಳೆಯನ್ನು ಮತ್ತೆ ಮತ್ತೆ ನಮ್ಮೆದುರು ಚಿತ್ರಿಸ್ತದೆ ಅಂತ ಅನಿಸ್ತದೆ. ನಿಮಗೆ ಗೊತ್ತಿದೆ, ಅಂಜನ್ ಬಹಳ ಒಳ್ಳೆಯ ಹುಡುಗ, ಕಂಬಳಿ ಹುಳು ಅಂತ ಸಿನಿಮಾದಲ್ಲಿ ಮಾಡಿದವನು. ನಮ್ಮ ದಕ್ಷಿಣ ಕನ್ನಡದ ಹುಡುಗಿ, ಬಹಳ ಒಳ್ಳೆಯ ಕಲಾವಿದೆ. ಅವರ ತಂದೆಯ ಬಳುವಳಿ ಅದು, ಅವರ ಅವಳಿಗೆ ಜೆನೆಟಿಕ್ ಆದಂಥ ಒಂದು ಹಿನ್ನೆಲೆ ಇದೆ. ವೆನ್ಯಾ ರೈ ನಾಯಕಿ, ಮತ್ತೊಬ್ಬರು ಇಬ್ಬರು ನಾಯಕರಿದ್ದಾರೆ ಈ ಸಿನಿಮಾದಲ್ಲಿ. ಮತ್ತು ಶಿವೋಮ್ ಅವರ ಸಂಗೀತ ಬಹಳ ಚೆನ್ನಾಗಿದೆ, ಆ ಹಾಡುಗಳು ಮುದುವಾಗಿದೆ, ಸ್ಥಳಗಳಂತೂ ನೀವು ಕೇಳಬೇಡಿ. ಮತ್ತು ಕತೆ ಅದು ನಮ್ಮ ವರ್ತಮಾನದ ಯುವ ಸಮುದಾಯದ ಕಥೆ. ಆ ಸಿನಿಮಾ ಹೇಗಿರಬಹುದು, ಆ ಸಿನಿಮಾದ ಇಡೀ ಚಿತ್ರೀಕರಣ ಎಲ್ಲೆಲ್ಲಿ ಮಾಡಿದ್ದಾರೆ ಮತ್ತು ಅದರ ಸಾಹಸ ಏನು, ಆ ಸಿನಿಮಾವನ್ನು ಯಾಕೆ ನೋಡಬೇಕು, ಈ ಎಲ್ಲ ಪ್ರಶ್ನೆಗಳಿಗೆ ಬಹಳ ಸಮಗ್ರವಾಗಿ, ಸಮರ್ಥವಾಗಿ, ಬಹಳ ಆಶಯಪೂರ್ಣವಾಗಿ, ಭರವಸೆದಾಯಕವಾಗಿ ಈ ತಂಡ ಮಾತಾಡಿದ್ದೆ. ಬನ್ನಿ ಕೇಳೋಣ. ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್.
ನಮಸ್ತೆ.
ಎಲ್ಲೋ ಜೋಗಪ್ಪನಿನ್ನ ಅರಮನೆ, ನಾವೆಲ್ಲ ಒಂದು ರೀತಿಯಲ್ಲಿ ಅದು ಈ ಸ್ಥಾಯಿ ಭಾವದ ಗೀತೆ ಅದು ನಮಗೆಲ್ಲ. ಅಂದರೆ ಆ ಹಾಡನ್ನು ಕೇಳಿ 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 ಅದು ಎಲ್ಲಿ ಎಷ್ಟು ಅಂತಂದರೆ ಒಂಥರ ಮನನ ಆಗಿದೆ ಅದು ಕನ್ನಡಕ್ಕೆ. ಹಾಗಾಗಿ ಆ ಕಾರಣಕ್ಕಾಗಿ ಆ ಹೆಸರಿಟ್ಟರೋ ಅಥವಾ ನಿಮ್ಮ ಕತೆಗೆ ಅದು ಪೂರಕವಾಗಿತ್ತ ಏನು?
ಮೊದಲ ಕ ಮೊದಲ ರೀಸನ್ ಕತೆಗೆ ಪೂರಕವಾಗಿದೆ ಸರ್.
ಹಾಂ,
ಎರಡನೇದ್ದು ಪಾಪ್ಯುಲರ್ ಹಾಡು ಅನ್ನೋದು ಆಗಿರುತ್ತೆ. ಸಿನಿಮಾದಲ್ಲಿ ಸ್ವಲ್ಪ ಟೈಟ್ಲ್ ಅಟ್ರಾಕ್ಟಿವ್ ಆಗಿದ್ರೆ ಜನ ತಿರುಗಿ ನೋಡ್ತಾರೆ ಅಂತ. ಸೊ ಎರಡೂ ಕಾರಣ ಇದೆ ಸರ್ ನೀವು ಹೇಳಿದ್ದು.
ನಿಮ್ಮ ಪರಿಚಯ ಏನು ನನಗೆ? ನೀವು ಸೀರಿಯಲ್ ಎಲ್ಲ ಮಾಡ್ತಾ ಇದ್ದದ್ದು ಗೊತ್ತು, ಕನ್ನಡದ ಸಿನಿಮಾ ಭವಿಷ್ಯ ಇದೆ ಪ್ರಥಮ ಪ್ರಯತ್ನ ಅಂತ ಅಂದ್ಕೊಳ್ತೇನೆ.
ಹೌದು ಸರ್.
ಸೀರಿಯಲ್ಲಿಂದ ಬಂದವರಿಗೆ ಒಂದು ಬ್ಯಾಗೇಜ್ ಇರುತ್ತೆ. ಆ ಸೀರಿಯಲ್ಲಿನ ಟೋನು, ಸೀರಿಯಲ್ಲಿನ ಹದ, ಅದರದೇ ರೀತಿಯ ರಿದಮ್ಮು ಇವೆ. ಅದು ನಮ್ಮಲ್ಲಿ ಸೀತಾರಾಮನಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಅದು ಕಾಡಿದೆ, ಒಂಥರ ಬೆಂಬಿಡದ ಬೇತಾಳ ಅದು. ಆ ಮನೋಭಾವದಿಂದ ಎಷ್ಟು ಮಟ್ಟಿಗೆ ಹೊರಗೆ ಬಂದಿದ್ದೀರಿ?
ಸರ್ ನಾನು ಅದನ್ನು ಟೋಟಲ್ ಬ್ರೇಕ್ ಮಾಡ್ತೀನಿ ಸರ್.
ಹಾಂ ಹ್ಞೂ
ಅದು ಬ್ರೇಕ್ ಆಗುತ್ತೆ ಟೋಟಲ್. ಅಂದರೆ ಆ ಟಿ ವಿ ಹ್ಯಾಂಗ್ ಓವರ್ ಇಲ್ಲ ಸರ್ ನನಗೆ.
ಹಾಂ
ಅಂದರೆ ಬೇಸಿಕಲಿ ನಾನು ಸೀರಿಯಲ್ ಮಾಡ್ಬೇಕಾದ್ರೂ ಕಂಟಿನ್ಯೂಸ್ ವೆಬ್ ಸೀರೀಸ್ಗಳು ನೋಡ್ತೀನಿ, ವಾರಕ್ಕೆ ಎರಡು ಪಿಕ್ಚರ್ ನೋಡ್ತೀನಿ. ಈಗಂತೂ ನಾನು ಮೂರು ವರ್ಷದಿಂದ ಸೀರಿಯಲ್ ಒಂದು ಎಪಿಸೋಡ್ ನೋಡಿಲ್ಲ, ಒಂದು ಎಪಿಸೋಡ್ ಶೂಟ್ ಮಾಡಿಲ್ಲ.
ಹ್ಞೂ
ಹಾಗಂತ ಅದು ಅದ್ರ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ. ಇನ್ಫ್ಯಾಕ್ಟ್ ಬೇರೆ ಥರ, because ನೆಲೆ ಕೊಡ್ತು, ಇಷ್ಟು ವರ್ಷ ಅನ್ನ ಕೊಡ್ತು, ತಲೆ ಎತ್ಕೊಂಡು ಬದುಕೋ ಥರ ಮಾಡಿದೆ. ಟಿ ವಿ ನನ್ನ ತವ್ರ ಮನೆ ಸರ್, ಅದು ತಾಯಿ ಮನೆ. ಅದು ಟಿ ವಿಯಿಂದ ಎಲ್ಲವೂ ಸಿಕ್ಕಿದೆ ಸರ್. ಹಾಗಂತ ಸಿನಿಮಾ ಮೇಕಿಂಗಲ್ಲಿ ಟಿ ವಿ ಹ್ಯಾಂಗ್ ಓವರಲ್ಲಿ ನಾನು ಮಾಡಿಲ್ಲ ಸರ್. ಆ ಕ್ಲಾರಿಟಿ ನನಗಿದೆ. ಇದೊಂದು ತುಂಬ ಕ್ರಿಸ್ಪ್ ಆಗಿರೋ, ಕ್ಲೀನಾಗಿರೋ ಒಂದು ಒಂದು ಒಳ್ಳೆಯ ಕಂಟೆಂಟ್ ಸಿನಿಮಾ, ಒಳ್ಳೆ ಒಂದು ಫ್ಲೋನಲ್ಲಿ ಹೋಗುತ್ತೆ. ಒಂದು ಒಳ್ಳೆ ಬ್ರೇಕ್ ತೊಗೊಂಡು ಆಮೇಲೆ ಒಂದು ಲರ್ನಿಂಗ್ ಆ್ಯಂಡ್ ಅನ್ಲರ್ನಿಂಗ್ ಅಂತ ಕರಿತೀವಲ್ಲ, ಕಲ್ತಿರೋದನ್ನು ಮಲಿ ಮರೆಯೋದು, ಅದನ್ನು ರೂಢಿನ ಮರೆಯೋದು, ಆ ಆ ಪ್ರೊಸೆಸ್ಸು ಆಗಿದೆ, ಗ್ರೂಮಿಂಗ್ ಆಗಿದೆ. ಆಮೇಲೆ ನನ್ನ ಸಿನಿಮಾದ ಎಲ್ಲ ಟೆಕ್ನಿಷಿಯನ್ಗಳು ಸಿನಿಮಾದಲ್ಲಿ ನುರಿತವರು. ಅಂದರೆ ಒಂದು ನಮ್ಮ ಸಿನಿಮಾದಲ್ಲಿ ಒಂದು ನಮ್ಮ ಒಂದು ಭಾಷೆ ಇದೆ, ಬಿಳಿ ತಲೆ ಮತ್ತು ಕರಿ ತಲೆ ಎರಡು ಕೆಲಸಗಳು ಮಾಡ್ಬೇಕು ಸೇರಿಕೊಂಡು ಅಂತ.
ಹ್ಞೂ
ಸೊ ನನ್ನ ಸಿನಿಮಾಗಳಲ್ಲಿ ಕೆಲವು ಬಿಳಿ ತಲೆಗಳು ಇದೆ ಸರ್. ಹಾಗಾಗಿ ಆ ಸಿನಿಮಾದ ಅನುಭವ ಹಿಂಗಾಗಿ ಒಂದು ಪ್ರಾಪರ್ ಒಂದು ಪ್ರಾಪರ್ ಮೇನ್ ಸ್ಟ್ರೀಮ್ ಸಿನಿಮಾದ ಫೀಲ್ ನಾವು ಕೊಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ಅಂದರೆ ಅದು ನೋಡಿದಾಗ ಗೊತ್ತಾಗುತ್ತೆ. ಬಹುಶಃ ನಮ್ಮ ಸಿನಿಮಾ ಡಿಸ್ಟ್ರಿಬ್ಯೂಟರ್ ವೆಂಕಟ್ ಅಂತಿದ್ದಾರೆ, ಅವ್ರು ಹೇಳ್ತಾ ಇದ್ರು ಮೊನ್ನೆ, ಅವ್ರಿಗೆ ಪ್ರಿವ್ಯೂ ಹಾಕಿದ್ರೆ ಅವ್ರು ನೋಡ್ಬೇಕಾದ್ರೆ ಇನ್ನು ಸೀರಿಯಲ್ ಶುರು ಆಗತ್ತೆ ಅಂತ ಅನ್ಕೊಂಡ್ರಂತ ಅವ್ರು ಫಸ್ಟ್ ಆ್ಯಕ್ಚುಲಿ. ಆಮೇಲೆ ಮುಗ್ದಾಗ
ಸೀರಿಯಲ್ನಿಂದ ಬಂದವರು ಅಂತಂದ ತಕ್ಷಣ ಬಹುಶಃ ಆ ಮೂಡಿಂದ ಹೊರಗೆ ಬಂದು ಸಿನಿಮಾ ಮಾಡಲಿಕ್ಕೆ ಆದದ್ದು ಕೆಲವೇ ಕೆಲವರಿಗೆ, ಕಲಾವಿದರಿಗಾಗಿದೆ. ಕಲಾವಿದರು ಸೀರಿಯಲ್ನಿಂದ ಬಂದವರೇ ಇವತ್ತು ಮೇನ್ ಸ್ಟ್ರೀಮಲ್ಲಿ ಸೂಪರ್ ಸ್ಟಾರ್ ಆದವರು ನಮ್ಮ ಮಧ್ಯೆ ಇದ್ದಾರೆ. ಅದು ಶಾರುಖ್ ಖಾನ್ ಅದಕ್ಕೆ ಸಾಕ್ಷಿ. ನಮ್ಮಲ್ಲೂ ಬಹಳಷ್ಟು ಜನ ಇದ್ದಾರೆ, ಅದು ಯಶ್ ಗಿಶ್ ಎಲ್ಲರೂ ಅಲ್ಲಿಂದಲೇ ಬಂದವರು.
ಹೌದು ಸರ್.
ಆದರೆ ಡೈರೆಕ್ಟರ್ಗಳು ಅಲ್ಲಿಂದ ಬಂದವರಿಗೆ ಈ ಸಿನಿಮ್ಯಾಟಿಕ್ ಒಂದು ಬೌಂಡ್ರೀಸ್ ಅಂತಿದೆಯಲ್ಲ, ಅಥವಾ ಅದರ ರಿದಮ್ ಅಂತೇನಿದೆ, ಆ ಹೇಳುವ ಕ್ರಮ ಅಂತೇನಿದೆ, ಅದಕ್ಕೆ ಅವ್ರು ಒಗ್ಗಿಕೊಳ್ಳುವಾಗ ಅಲ್ಲಿ ಪರಕಾಯ ಪ್ರವೇಶ ಮಾಡೋದು ಕಷ್ಟ ಆಗಿದೆ.
ಅದಕ್ಕೆ ಒಂದು ಹೆಲ್ದಿ ಟೈಮ್ ಬೇಕು ಸರ್.
ಹ್ಞೂ
ನಾನೀಗ ಇಮಿಡಿಯೇಟ್ ಮೂರು ತಿಂಗಳಲ್ಲಿ ಒಂದು ಸಿನಿಮಾ ಮಾಡಿಬಿಡ್ಬೇಕಂತ ಆಗಲ್ಲ. ನಾನು ಟ್ವೆಂಟಿ ಒನ್ಗೆ ನನ್ನ ಟಿ ಸೀರಿಯಲ್ ಲಾಸ್ಟ್ ಬಿಟ್ಟಿದ್ದು, ಟ್ವೆಂಟಿ ಒನ್ ಎಂಡ್ಗೆ ಟ್ವೆಂಟಿ ಟು ಪೂರ್ತಿ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ದೀನಿ, ಟ್ವೆಂಟಿ ತ್ರೀಗೆ ಶೂಟಿಂಗ್ ಬಂದಿದ್ದೀನಿ. ಒಂದು ವರ್ಷ ನಾನು.
ಈ ಸ್ಕ್ರಿಪ್ಟ್ಗೆ ಏನು ಪ್ರೇರಣೆ?
ಸರ್, ಒಂದು ಅಲೆದಾಟದ ಕತೆ ಮಾಡಬೇಕು ಅಂತ ಒಂದು ಥಾಟ್ ಬಂತು. ನಮ್ಮ ನಟರಾಜ್ ಅವರು ಒಂದು ಥಾಟ್ ಹೇಳಿದ್ರು, ಕ್ಯಾಮ್ರಾಮನ್ ನಟರಾಜ್ ಅವರು ಒಂದು ಥಾಟ್ ಹೇಳಿದ್ರು, ಒಂದು ಅಲೆದಾಟದ ಕತೆ ಮಾಡಬೇಕು ಅಂತ. ಒಂದು ಬೇರೆ ಥರ ಪ್ಲಾನ್ ಆಗಿದ್ದಿತ್ತು ಫಸ್ಟು. ಆಮೇಲೆ ಅದು ಹೋಗ್ತಾ ಹೋಗ್ತಾ ಬೇರೆ ಥರ ಏನಾಯ್ತು ಅಂತ.
ಸಿನಿಮಾ ಥಿಯೇಟ್ರಿಗೆ ನೋಡ್ಲಿಕ್ಕೆ ಬಂದವರು ಅಲ್ದಾಡೋದಿಲ್ಲ ತಾನೆ?
ಇಲ್ಲ ಸರ್, ಇಲ್ಲ ಸರ್, ಖುಷಿಯಾಗಿ ನೋಡ್ತಾರೆ. ಸಿನಿಮಾ ಥಿಯೇಟ್ರಿಗೆ ನೂರು ರೂಪಾಯಿ ಕೊಟ್ಟು ಬಂದರೆ ಸರ್, ಅವರಿಗೆ ನಾವು ಇಡೀ ದೇಶ ತೋರಿಸ್ತೀವಿ ನೂರು ರೂಪಾಯಲ್ಲಿ, ಖುಷಿಯಾಗಿ ಹೋಗ್ತಾರೆ.
ದೇಶ ತೋರಿಸೋದಷ್ಟೇ ಮುಖ್ಯನಾ? ದೇಶದಲ್ಲಿ ದೇಶ ಕಾಲವನ್ನೇನಾದರೂ ಇಟ್ಕೊಂಡು ಕಥೆ ಮಾಡಿದ್ದೀರಾ?
ಎರಡು ಥರ ಇದೆ ಸರ್. ಅಂದರೆ ಇವತ್ತಿನ ಕಾಲಘಟ್ಟಕ್ಕೆ ಕತೆ ಮ್ಯಾಚ್ ಆಗ್ತಿದೆ ಕ್ಲೀನಾಗಿ. ಇವತ್ತೇನು ಟ್ರೆಂಡ್ ಇದೆಯಲ್ಲ, ಮೊಬೈಲ್ ಇಟ್ಕೊಂಡು ಹುಡುಗರು ಕೂತ್ಕೋತಾ ಇದ್ದಾರೆ, ರೀಲ್ಗಳು ಮಾಡ್ತಿದ್ದಾರೆ. ಒಂದು ಕಡೆ ಎಲ್ಲ ಹುಡುಗನಿಗೆ ಹುಡುಗನೂ ಹುಡುಗಿನೂ ಒಂದು ಮನೇಲಿ ಯಾರೋ ಇರ್ತಾರೆ, ಅಪ್ಪ ಅಮ್ಮ ಬೈತಿರ್ತಾರೆ, ಒಂದೇನು ಟ್ರೆಂಡ್ ನಡೀತಿರುತ್ತಲ್ಲ ಒಂದು ಮನೇಲಿ, ಅವರಿಗೆ ಕನೆಕ್ಟ್ ಆಗುತ್ತೆ. ಇವತ್ತಿನ ಮೂರೊತ್ತು ಮೊಬೈಲಲ್ಲಿರೋ ಹುಡುಗರು ಅಥವಾ ರೀಲ್ಸ್ ಮಾಡೋ ಹುಡುಗರು, ರೀಲ್ಸ್ ಮಾಡೋ ಪ್ರತಿಯೊಬ್ಬ ಹುಡುಗ ಈ ಸಿನಿಮಾ ನೋಡ್ಬೇಕು. ಇವತ್ತು ಟ್ರೆಂಡ್ ನಡೀತಾ ಇದೆ, ಪ್ರಯಾಗರಾಜ್ಗೆ ಹೋಗಿ ಅಲ್ಲಿ ಅದನ್ನ ಒಂದು ನದಿಲಿ ಮುಳುಗೋದನ್ನು ರೀಲ್ ಮಾಡಿ ಹಾಕೋ ಸಂಭ್ರಮಿಸ್ತಾ ಇದ್ದಾರೆ. ಟ್ರೆಂಡ್ ಅಷ್ಟೇ, ಅದೇನು ಮಾಡೋಕ್ಕಾಗಲ್ಲ. ಸೊ ಆ ಎಲ್ಲರಿಗೂ ಈ ಸಿನಿಮಾ ಕನೆಕ್ಟ್ ಆಗುತ್ತೆ ಸರ್.
ವೆನ್ಯ, ನಿನ್ ನೀನು ಹೊಸತ್ತು ಅಂತ ಅನಿಸ್ತದಲ್ವ ಸಿನಿಮಾ ಇಂಡಸ್ಟ್ರಿಗೆ?
ಹಾ, ಅನ್ಸ್ತಿದೆ. ಅಂದ್ರೆ ನಂದಿದು ಥರ್ಡ್ ಮೂವಿ.
ಹಾಂ,
ಫಸ್ಟ್ ಮೊದಲನೇದು ಭಾವಪೂರ್ಣ ಅಂತ, ಎರಡನೇದು ಆರಾಟ ಅಂತ, ಅದು ಮಂಗಳೂರು ಸ್ಲ್ಯಾಂಗ್ ಅಲ್ಲಿ ಬರುತ್ತೆ ಆರಾಟ. ಇದು ಥರ್ಡ್.
ಏನು ಮಾಡ್ತಾ ಇದ್ದಿ ನಿನ್ ನೀನು ಸಿನಿಮಾಕ್ಕೆ ಬಂದದ್ದು ಯಾಕೆ, ಏನು ಕತೆ?
ನಾನು ಓದ್ತಿದ್ದೀನಿ, ಥರ್ಡ್ ಇಯರ್ ಬಿ ಕಾಮ್ನಲ್ಲಿ ಇದ್ದೀನಿ.
ಹಾಂ, ಓಕೆ. ಸಿನಿಮಾ ಹೇಗೆ ಪ್ರವೇಶ ಹೇಗೆ?
ಪ್ರವೇಶ ಅಂದ್ರೆ ಮೊದಲನೇದು ಭಾವಪೂರ್ಣ ಅಂತ ಚೇತನ್ ಮುಂಡಾಡಿ ಅವರು ನಿರ್ದೇಶನ ಮಾಡಿದ್ದು.
ಹ್ಞೂ
ಅವರು ಮನೆಗೆ ಬಂದಾಗ ಹೇಳ್ತಾ ಇದ್ರು ಮಾಡೋಣ ಅಂತ. ಸೊ ಮೊದಲನೇದು ಫಸ್ಟ್ ಮೂವಿ ಅವರಿಂದಾನೇ ಆಗ್ಬೇಕು ಅಂತ ಅವ್ರಿಗೊಂದು ಆಸೆ ಇತ್ತು. ಸೊ
ಹ್ಞೂ ಬಹುಶಃ ಕನ್ನಡ ಚಿತ್ರರಂಗಕ್ಕೆ ಇದು ರೀಲಾಂಚ್ ಅಂತ ಅಂದ್ಕೊಳ್ತೇನೆ ನಾನು, ಅಲ್ವಾ?
ಆ
ಈ ಪಾತ್ರವನ್ನು ಹೇಗೆ ಒಪ್ಕೊಂಡದ್ದು, ಅದರ ಅನುಭವ ಏನು?
ಆ ಮೊದಲಿಗೆ ಒಪ್ ಒಪ್ಪಿರ್ಲಿಲ್ಲ, ಯಾಕಂದ್ರೆ ಓದು ಕಂಪ್ಲೀಟ್ ಆಗ್ಲಿ ಅಂತ.
ಹ್ಞೂ
ಆಮೇಲೆ ಸರ್ ಮಂಗಳೂರಿಗೆ ಬಂದಿದ್ರು. ಮಂಗಳೂರಿಗೆ ಬಂದು ಅಲ್ಲ ಉಡುಪಿಗೆ ಬಂದಿದ್ರು. ಅಲ್ಲಿ ಮಂಗಳೂರಿಗೆ ಬಂದು ಅಲ್ಲಿ ಅಪ್ಪನ ಫ್ರೆಂಡ್ ಮನೆಯಲ್ಲಿ
ಅಂದರೆ ಇವರು ಇವ್ರು ಪುತ್ತೂರು ಸರ್ ಇವ್ರೂರು.
ಹ್ಞೂ
ನಾನು ಉಡುಪಿಲಿದ್ದೆ, ನಾನು ನಂದು ಒಂದು ಟ್ರಿಪ್ಗೆ ಹೋಗಿದ್ದೆ, ಫ್ಯಾಮಿಲಿ ಟ್ರಿಪ್ಪು. ಸರ್ ಉಡುಪಿಲಿದ್ದೀನಿ, ನೀವು ಮಂಗಳೂರು ಬರೋಕ್ಕಾಗತ್ತಾ ಅಂತ ಕೇಳಿದ್ರೆ ನನ್ನ ಫ್ರೆಂಡ್ ಮನೆಗೆ ಬರ್ತೀನಿ ಸರ್ ಅಂದರು. ನಿಮ್ಮ ಮಗಳನ್ನ ಕರ್ಕೊಂಡು ಬನ್ನಿ, ಒಂದ್ಸಲ ನೋಡ್ತೀನಿ, ಒಂದು ಆಡಿಷನ್ ಮಾಡ್ತೀನಿ ಅಂತ.
ಹ್ಞೂ
ನಾನು ನನ್ನ ಫ್ಯಾಮಿಲಿನ ಕರ್ಕೊಂಡು ಹೋಗಿದ್ದೆ. ಇವ್ರು ಇವರಪ್ಪ ಇವ್ರು ಬಂದಿದ್ರು. ಆಮೇಲೆ ಒಂದು ಒಂದು ಡೈಲಾಗ್ ಕೊಟ್ಬಿಟ್ಟು ಹೇಳಮ್ಮ ಅಂದರೆ ಡೈಲಾಗ್ ಹೇಳಿದ್ಲು.
ಹ್ಞೂ
ಒಂದು ಲೆವೆಲ್ಲಿಗೆ ಓಕೆ ಓಕೆ ಇದ್ದಾಳೆ, ಮಾಡಿಸ್ಬೋದು, ಸ್ವಲ್ಪ ಗ್ರೂಮ್ ಮಾಡೋಣ ಆ್ಯಂಡ್ ಒಂದು ವರ್ಕ್ ಒಂದು ವರ್ಕ್ಶಾಪ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಬಂದು ನಾನು ಇವ್ರು ಆಮೇಲೆ ನೀನು ಮಾಡಬೇಕಮ್ಮ ಅಂತ ಹೇಳಿದೆ. ಸೆಲೆಕ್ಟ್ ಮಾಡಿದೆ. ಆಮೇಲೆ ಡೇಟ್ ಎಲ್ಲ ಕೊಟ್ವಿ, ಅದೆಲ್ಲ ಆಯಿತು. ಆಮೇಲೆ ಇವರು ಒಂದು ಹತ್ತು ದಿನ ಮುಂಚೆ ಬಂದರು, ಹನ್ನೆರಡು ದಿನ ಮುಂಚೆ ಬಂದರು ಶೂಟಿಂಗ್ ಅಂತ.
ನಮ್ಮ ರಿಹರ್ಸಲ್ ಎಲ್ಲ ವಿಡಿಯೋ ಕಾಲಲ್ಲಿ ಆಗ್ತಿತ್ತು.
ಹೌದಾ?
ಅಂದ್ರೆ
ಅದು ಮಜಾ ಇದೆ ಇನ್ನೊಂದು.
ಅಂದ್ರೆ ಕಾಲೇಜ್ ಹೋಗಿ ಬರುವಾಗ ಲೇಟ್ ಆಗ್ತಿತ್ತು, ಟೈಮ್ ಇರ್ಲಿಲ್ಲ. ಆಮೇಲೆ ಸರ್ಗೂ ಸರ್ ಹೇಳಿದ್ರು ಇಲ್ಲ ನೀನ್ ಮಾಡ್ಲೇಬೇಕು, ಇಲ್ಲಾಂದ್ರೆ ಅಲ್ಲಿ ನಮ್ಗೆ ಟೈಮ್ ಮ್ಯಾನೇಜ್ ಆಗಲ್ಲ ಅಂತ. ಟೈಮ್ ಮ್ಯಾನೇಜ್ ಮಾಡ್ಕೊಂಡು ವಿಡಿಯೋ ಕಾಲಲ್ಲಿ ರಿಹರ್ಸಲ್ ಎಲ್ಲ ಆಗಿ.
ಅಂದರೆ ಅಂಜನು ಮತ್ತು ಅವ್ರದ್ದು ಡೈಲಿ ಒಂದು ಐದೂವರೆಯಿಂದ ಆರೂವರೆ ಒನ್ ಅವರು ಒಂದೊಂದು ಸೀನ್ ಮತ್ತೆ ನೋಡ್ಕೊಳ್ಳೋದು ಒಂದು ಐದಾರು
ಹ್ಮ್
ಅಕಸ್ಮಾತ್ ನೆಟ್ವರ್ಕ್ ಕರೆಕ್ಟ್ ಇಲ್ಲ ಅಂದ್ರೆ ಫೋನ್ ಕಾಲ್ ಮಾಡ್ತಿದ್ವಿ.
ದಿನ.
ಲಾಸ್ಟ್ ಸೀನ್ ಇನ್ನೇನ್ ಲಾಸ್ಟ್ ಪೇಜ್ ಆಗಿದ ತಕ್ಷಣ ಫೋನ್ ಕಟ್ ಆಗೋದು. ನಾನ್ ಏನು ಕಟ್ಟೆ ಮಿಸ್ ಕಟ್ಟಾಯ್ತು, ನನ್ ಮುಗೀತಲ್ಲ ಅಷ್ಟೇ, ನನ್ನದು ಹೋಮ್ವರ್ಕ್ ತರ ಅವ್ರಿಗೆ.
<laughs>
ನನ್ ಮುಗೀತಲ್ಲ, ಏನಾದ್ರು ನಿಮ್ಗೆ ಡೌಟ್ ಇದೆಯಾ ಏನಿದೆ, ನಂಗೆಂತ ಡೌಟ್ ಇಲ್ಲ, ಓದಿದ್ದಾಯ್ತಲ್ಲ ಅಂತ.
ಟ್ಯೂಷನ್ ಥರ, ಟ್ಯೂಷನ್ ಟ್ಯೂಷನ್ ಥರ.
ನಾವು ಅಂದ್ರೆ ರಂಗಭೂಮಿಯವ್ರು, ನಾವ್ ಏನಾದ್ರು ಇಂಪ್ರೊವೈಸೇಷನ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ, ಇವ್ರು ಏನು ಹೇಳ್ತಾನೆ ಇಲ್ಲಲ್ಲ ಆ ಕಡೆಯಿಂದ ಅಂತ.
ಕಂಬಳಿ ಹುಳದ ನಂತರ ನಿಮ್ಮ ಪ್ರಯಾಣ ಹೇಗಿದೆ?
ಚೆನ್ನಾಗಾಗಿದೆ ಸರ್.
ಹ್ಮ್
ಅಂದ್ರೆ ಈಗ ಚಿಟ್ಟೆಯಾಗಿ ಚಿಟ್ಟೆಯಾಗಿ ಲೈಟ್ ಆಗಿ ಹಾರ್ತಾ ಇದೀನಿ. ಆ ಕಂಬಳಿಗಳು ಎಲ್ಲ ಕಡೆ ಓಡಾಡ್ತಿತ್ತು. ಈಗ ಒಂಚೂರು ರೆಕ್ಕೆ ಕೊಟ್ಟಿದ್ದಾರೆ, ಆ ರೆಕ್ಕೆ ಇನ್ನೊಂಚೂರು ಬಲಿಷ್ಠವಾಗಿ ಮಾಡ್ಕೊಂಡು ಹಾರೋ ಪ್ರಯತ್ನದಲ್ಲಿ ಇದೀನಿ.
ಈ ಈ ಸಿನಿಮಾದ ನಿಮ್ಮ ನಿಮಗೆ ಎಷ್ಟರ ಮಟ್ಟಿಗೆ ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ?
ಹ್ಮ್ ಅಂದ್ರೆ ಪ್ರತಿ ಕಲಾವಿದ್ರಿಗೂ ಪ್ರತಿ ಸಿನಿಮಾಗಳು ಬೇರೆ ಬೇರೆ ತರದ್ ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ.
ಹ್ಮ್
ಅಂದ್ರೆ ನಾವು ಬೇರೆ ಬೇರೆ ಆಯಾಮಗಳಲ್ಲಿ ಕಾಣಿಸ್ಕೊಂತಿರ್ಬೇಕು. ಅಂದ್ರೆ ಆ ಜನರುಗಳಿಗೆ. ಅಂದ್ರೆ ನಾನು ಇವತ್ತೇನೋ ಮನೆ ಮಗ ಅಂದ್ರೆ ಅಲ್ಲಿ ಯಾವ್ದೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕತೆ ಮಾಡಿದ್ರೆ ನಾಳೆ ಇನ್ನೊಂದ್ ಮಾಡ್ಬೇಕಾಗುತ್ತೆ. ಅವನಿಗೆ ಅವ್ರಿಗೆ ರೀಚ್ ಆಗಿದ್ದಾಯ್ತು, ಈಗ ಇನ್ನೊಂದ್ ವರ್ಗಕ್ಕೆ ರೀಚ್ ಆಗ್ಬೇಕು ಅನ್ನೋ ತರದ್ದು. ಹಂಗಾಗಿ ಎಲ್ಲೋ ಜೋಗಪ್ಪನಿನ್ನರಮನೆ ಕಂಬಳಿ ಹುಳಕ್ಕಿಂತ ಎಲ್ಲದರಲ್ಲೂ ಬೇರೆ ತರದೇ ಕತೆ. ನನ್ನ ಬ್ಯಾಕ್ ಡ್ರಾಪ್ ಅಂದ್ರೆ ಸಿನಿಮಾದ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ನನ್ನ ಕ್ಯಾರೆಕ್ಟರ್ ಇಂದ ಔಟ್ಫಿಟ್ ಇಂದ ಎಲ್ಲವೂ ಬೇರೆ ತರದ್ದು. ಆ ಹಂಗಾಗಿ ನನಗೆ ಇದಂದ್ರೆ ಚಾಲೆಂಜಿಂಗ್ ಆಗಿತ್ತು, ಇದನ್ನ ಪ್ಲೇ ಮಾಡೋದಕ್ಕೂ ಚಾಲೆಂಜಿಂಗ್ ಆಗಿತ್ತು. ಮತ್ತೆ ಇಡೀ ಸಿನಿಮಾ ಅಂದ್ರೆ ಜ ನನ್ನ ಇದ್ರ ಮೇಲೆ ನಡೆಯುತ್ತೆ. ಆಗ ನನಗೆ ಕಲಾವಿದರಾಗಿ ಎರಡು ಅವರ್ ನನ್ನನ್ನ ಜನ ಸಹಿಸ್ಕೊಳ್ಳೋದಿರುತ್ತಲ್ಲ ಸ್ಕ್ರೀನ್ ಮೇಲೆ, ಅವಾಗ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಹೆಂಗ್ ನನ್ನ ತಡ್ಕೊಬೋದು, ನಾನು ಎಷ್ಟು ಪ್ರಿಪೇರ್ ಆಗ್ಬೇಕು ಅಂತ. ಸೊ ಇದ್ರ ತುಂಬಾ ಪ್ರಿಪ್ರೇಷನ್ ಇತ್ತಂದ್ರೆ ನಾನ್ ರೀಲ್ ಸ್ಕಿಲ್ಸ್ ಆ ತರದ್ದೆಲ್ಲ ತುಂಬಾ ಏನಿಲ್ಲ. ಆ ಮತ್ತೆ ಈ ತರದ್ದು ಬ್ಯಾಕ್ ಡ್ರಾಪ್ ಅಲ್ಲಿ ನಾನು ತುಂಬಾ ರಿಯಲ್ ಲೈಫ್ ಅಲ್ಲೂ ತುಂಬಾ ಜವಾಬ್ದಾರಿಗಳ ಜೊತೆ ಬದುಕಿರೋನೆ ನಾನು. ಮನೇಲೆಲ್ಲ ಹಂಗೆ ನಮ್ದು ಬ್ಯಾಕ್ ಡ್ರಾಪ್ ಇದ್ದಿದ್ದು.
ಈ ಸಿನಿಮಾದಲ್ಲೆಲ್ಲ ಬೇರೆಯವರೆಲ್ಲ ಬೇಜವಾಬ್ದಾರಿಗಳು ಅಂತಲ್ಲ ಹಾಗೆ
ಅಲ್ಲಲ್ಲ ಅಲ್ಲ ನಾನು ಈ ಕತೆದ್ದು ಹೇಳ್ತಾ ಇದೀನಿ ನಾನು. ಇಲ್ಲೊಬ್ಬ ಬೇಜವಾಬ್ದಾರಿ ಹುಡುಗ, ಆಮೇಲೆ ಅವನಿಗೆ ಯಾವ ತರ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ ಅನ್ನೋದು.
ಗೊತ್ತಾಯ್ತು.
ಸೊ ನನಗದು ಒಂಥರ ಎಲ್ಲ ಅನ್ಲರ್ನ್ ಮಾಡ್ಕೊಂಡು ಹೊಸದಾಗಿ ಮತ್ತೆ ಇಲ್ಲಿ ಪಾತ್ರವಾಗಿ ಮಾಡೋದು ಈ ತರದ್ ಇಷ್ಟ. ನಾವ್ ಅಲ್ದೇ ಇರೋದನ್ನ ಜೀವಿಸೋದಕ್ಕೆ, ಬದುಕೋದಕ್ಕೆ, ಇದನ್ನ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಂಗೊಂದು ಒಳ್ಳೆ ಚಾಲೆಂಜಿಂಗ್ ಆಗೇ ಇತ್ತು ಕ್ಯಾರೆಕ್ಟರ್.
ಹ್ಮ್
ಅದನ್ನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ತುಂಬಾ ಆನೆಸ್ಟ್ ಟ್ರೈ ಮಾಡಿದೀನಿ.
ಹಯವದನ್ ಅವರೇ, ಈ ಹೆಣ್ಮಗಳನ್ನ ಹೇಗೆ ಬಳಸ್ಕೊಂಡ್ರಿ? ಆದರೆ ಒಂದು ಓದುವ ಅಥವಾ ಒಂದು ಅಕಾಡೆಮಿಕ್ ಆಗಿ ಈ ಸಿನಿಮಾದ ಯಾವುದೇ ಒಂದು ಒಡನಾಟ ಇಲ್ಲದೇ ಇದ್ದಂಥ ಒಂದು ಹೊರಗಡೆಯ ಪ್ರಪಂಚದಿಂದ ಬಂದಾಗ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ.
ಹಾಂ ಸರ್,
ಅವರ ರಿಸರ್ವ್ನೆಸ್ಸು ನಿಮ್ಮನ್ನು ಕಟ್ಟಿ ಹಾಕ್ಬೋದು ಇಲ್ಲ. ಯಾಕೆಂದರೆ ನೀವು ನೋಡಿದ ಟ್ರೈಲರ್ ಆಗ್ಬೋದು ಅಥವಾ ನಾನು ನೋಡಿದ ಹಾಡುಗಳಾಗ್ಬೋದು, ತುಂಬ ಅದ್ಭುತವಾಗಿ ಇಬ್ಬರೂ
ಹ್ಮ್
ಫ್ರೆಶ್ ಅನ್ನಿಸ್ತಾರೆ ಸರ್, ಫ್ರೆಶ್ ಅನ್ನಿಸ್ತಾರೆ.
ಮೈ ಚಳಿ ಹಾಂ ಮೈ ಚಳಿ ಬಿಟ್ಟು, ಮತ್ತು ಮುಖ್ಯವಾಗಿ ಅವಳ ಕಣ್ಣು ಬಹಳ ಚೆನ್ನಾಗಿದೆ. ಹಾಗಾಗಿ So ಅವೆಲ್ಲವೂ ತುಂಬ ಚೆನ್ನಾಗಿ ಬಳಕೆ ಆಗಿದೆ.
Thank you sir.
ಮತ್ತು ನೀವು ತೋರಿಸಿದ ಪ್ಲೇಸ್ಗಳಂತೂ ಅದು ಅಮೇಝಿಂಗ್, ಅದರ ಬಗ್ಗೆ ಮಾತೇ ಇಲ್ಲ. ಅದೆಲ್ಲಾದರೂ ಓವರ್ ಡಾಮಿನೇಟ್ ಮಾಡ್ತದ ಅನ್ನುವಂಥ ಒಂದು ಭಯವೂ ಇದೆ ನನಗೆ, ಗೊತ್ತಿಲ್ಲ. ಸೊ ಹೇಳಿ.
ಇಲ್ಲ ಸರ್, ನಾವು ನಾನು ಮತ್ತು ನಮ್ಮ Nataraj D O P first discuss ಮಾಡ್ಕೊಂಡಿದ್ದೇನೆಂದರೆ, usually ಡೈರೆಕ್ಟರ್ಗಳಿಗೆ ಮತ್ತು ಕ್ಯಾಮ್ರಾಮನ್ಸ್ ಎಲ್ಲಿ ಯಾಮಾರ್ತೀವಿ ಅಂದರೆ ಸುಂದರವಾಗಿರೋ ಲೊಕೇಶನ್ ಇದೆ, ಲೊಕೇಶನ್ ತೋರ್ಸೋದಕ್ಕೆ ಹೋಗ್ತೀವಿ ಫಸ್ಟು.
ಮೈಮರೆತಿರಿ.
ಮೈ ಮರಿತೀವಿ ಅಂದರೆ ತುಂಬ ಸಿನಿಮ್ಯಾಟಿಕ್ ಮಾಡಕ್ಕೆ ಹೋಗೋದು. ಎಕ್ಸ್ಟ್ರೀಮ್ ಲಾಂಗ್ ಶಾಟ್ ಇಟ್ಬಿಟ್ಟು ಆರ್ಟಿಸ್ಟ್ ಇಷ್ಟಿಷ್ಟು ಕಾಣೋ ಥರ, ಎಲ್ಲೋ ಒಂದು ಕಾರ್ ಇಷ್ಟು ಕಾಣೋದ್ರೆ ತುಂಬ ನೇಚರ್ ತೋರ್ಸೋಕೆ ಹೋಗ್ತಾರೆ.
ಹೌದು ಹೌದು,
ನಾನು ಹೇಳಿದೆ ಅದನ್ನು, ನಮ್ಮದು ಮೇಜರ್ ಓಡಾಟ ಇರೋದ್ರಿಂದ ತುಂಬ ಸುಂದರವಾಗಿರೋ ಜಾಗ ಹೋಗ್ತೀವಿ ನಾವು. ಮರಳುಗಾಡು ನೋಡ್ತೀವಿ, ನದಿ ನೋಡ್ತೀವಿ, ಸಮುದ್ರ ಮೇಲೆ ಹಿಮಾಲಯಕ್ಕೆ ಹೋಗ್ತೀವಿ. ಆ ಇದಕ್ಕೆ ಹೋಗೋದು ಬೇಡ, ನಾವು ಕತೆಗೆ ಎಷ್ಟು ಬೇಕು ಅಷ್ಟು. ಅದು ಬ್ಯಾಕ್ಡ್ರಾಪ್ ಬ್ಯಾಕ್ಡ್ರಾಪ್ ಆಗಿರ್ಬೇಕು, ಅದು ಬ್ಯಾಕ್ಗ್ರೌಂಡ್ ಆಗಿ ಅದು ತನ್ನ ಅದು ಬ್ಯಾಕ್ ಬ್ಯಾಕ್ಗ್ರೌಂಡ್ ಕ್ಯಾರೆಕ್ಟರ್ ಆಗಿ ತನ್ನ ಕ್ಯಾರೆಕ್ಟರಿಸ್ಟಿಕ್ನ ತೋರಿಸ್ಬೇಕೇ ವಿನಃ ಫೋರ್ಗ್ರೌಂಡು ಮತ್ತು ನಮ್ಮ ಎಮೋಷನ್ ಓವರ್ಟೇಕ್ ಮಾಡಬಾರ್ದು ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಕರೆಕ್ಟ್.
ಅಂದರೆ ಎಲ್ಲೂ ನಾವು ಅನ್ನ ಅನ್ನೆಸೆಸರಿ ಶಾರ್ಟ್ಸ್ ಇರಲ್ಲ ಅಲ್ಲಿ, ಎಮೋಷನ್ಸಿಗೆ ಎಷ್ಟು ಬೇಕೋ ಅಷ್ಟು ಹೋಗ್ತಿರುತ್ತೆ, ಪಟ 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 ಹಂಗೆ ಹೋಗ್ತಿರುತ್ತೆ. ಕೆಲವೊಂದು ಎರಡು ಮೂರು ಕಡೆ ನಾವು ತೆಗೆದಿದ್ರು ಕೂಡ ಮತ್ತೆ ಎಡಿಟಲ್ಲಿ ಬಂದ್ಬಿಟ್ಟಿದ್ರೆ ಬೇಡ ಅನ್ಸ ತೆಗೆದ್ಬಿಡೋಣ ಅನ್ನೋ ಥರ ಮಾಡ್ಕೊಂಡಿದೀವಿ ಅದನ್ನು.
ಹ್ಞೂ
ಸೊ ಆ ಕ್ಲಾರಿಟಿ ನನಗೆ ನಮ್ಮ ಕ್ಯಾಮ್ರಾಮನ್ ನಟರಾಜರಿಗೆ ಮುಂಚೆನೇ ಇತ್ತು, ನಾವು we are ಪಕ್ಕಾ ಇದ್ದು ಅದರಲ್ಲಿ. ಇವ್ರದ್ದು ಫ್ರೆಶ್ ಫೇಸ್ ಆಗಿ ಚೆನ್ನಾಗಿ ಕಾಣಿಸ, ಮರಾಠಿ ಹುಡುಗಿ.
ಅದೇ ಅವಳು ಇದ್ದದ್ದಕ್ಕಿಂತ ಅಂದರೆ ಅಲ್ಲಿ ತುಂಬ ಸ್ವಲ್ಪ ಡಿ ಗ್ಲಾಮರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ.
ಹೌದು ಸರ್, ಹೌದು ಸರ್. ಅವಳು ಸ್ಟ್ರೀಟಲ್ಲಿ ಅಂದರೆ ಒಂದು ಟೆಂಪಲ್ ಟೌನಿನ ಒಂದು ಬೀದಿನಲ್ಲಿ ಒಂದು ಅಂಗಡಿ ಇರುತ್ತೆ, ಅಂಗಡಿನಲ್ಲಿ ಬಳೆಗಡೆ ಮಾರುವಂಥ ಹುಡುಗಿ ಅವಳು.
ಹ್ಞೂ
ಮಾಜಾ ವಿಠಲ್ ಸುಂದರ.
ಅಂದರೆ ಹೋಗೋರಿಗೆಲ್ಲ ದಾರಿಯಲ್ಲಿ ಬನ್ನಿ ಬನ್ನಿ ತಗೊಳ್ಳಿ, ಹತ್ತು ರೂಪಾಯಿ ನೂರು ರೂಪಾಯಿ, ಒಂದು ಹತ್ತು ರೂಪಾಯಿ ಎರಡು ನೂರು ರೂಪಾಯಿ
ಆ ಶಾಪ್ ಅವ್ರಿಗೆ ನಿಜವಾಗ್ಲೂ ತುಂಬಾ ಪ್ರಾಫಿಟ್ ಆಗಿದೆ ಸರ್,
ಹೌದಲ್ಲ?
ನಿಜ.
ಏನಾಗಿತ್ತು, ನ್ಯಾಚುರಲ್ ಕ್ರೌಡ್ ಬಳಸ್ಕೋಬೇಕಂದ್ರೆ ನಾವು ಪಂಡ್ರಾಪುರದಲ್ಲಿ ಕ್ಯಾಮ್ರಾನ ನಾವು ಬಚ್ಚಿ ಬಚ್ಚಿಟ್ಟೆಲ್ಲ ಲೈಟಿಂಗ್ ಎಲ್ಲ ಮಾಡ್ಕೊಂಡು ಬೇರೆ ಅಂಗಡಿಲಿ, ಎದುರಿಗಿನ ಅಂಗಡಿಲಿ ಕ್ಯಾಮ್ರಾ ಇಟ್ಟಿದೀವಿ.
ಹಾಂ
ಅಲ್ಲಿ ಶೂಟಿಂಗ್ ನಡೀತಾ ಇದೆ, ನಮ್ಗಳೇ ಕೆಲವ್ರಿಗೆ ಗೊತ್ತಿದೆ, ಇವಳಿಗೆ ಮಾರ್ಕಿಂಗ್ ಇಲ್ಲಿಂದ ಇಲ್ಲಿ ತನಕ ಓಡಾಡ್ ನೀನು ಅಂತ.
ಹ್ಞೂ
ಯಾರಾದ್ರೂ ಒಬ್ಬರು ಬಂದು ಓವರ್ಲ್ಯಾಪ್ ಗೀರ್ಲ್ಯಾಪ್ ಮಾಡಿದ್ರೆ ಮತ್ತೆ ರೀಟೇಕ್ ಮಾಡ್ತಾ ಇದ್ವಿ ನಾವು.
ಹಾಂ
ಈ ಹುಡುಗಿ ನಿಂತ್ಕೊಂಡು ಬನ್ನಿ ಬನ್ನಿ ಅವೋ ಅವೋ ಸಾವಿರ ರೂಪಾಯಿಗೆ ಸಾವಿರ ರೂಪಾಯಿಗೆ ಅಂತ ಎಲ್ಲ ಗಿರಾಕಿಗಳ ಅಂಗಡಿ ತುಂಬ್ತಾ ಇದೆ, ಅಂಗಡಿ ವ್ಯಾಪಾರ ಆಗ್ತಾ ಇದೆ ಒಂದು ಫುಲ್ಲು. ನಾನು ಹೇಳಿದೆ, ಸರ್ ದತ್ತು ತೊಗೊಂಬಿಡಿ ಸರ್, ಮಗಳು ಮಾಡ್ಕೊಂಡು ಇಟ್ಕೊಂಡ್ಬಿಡಿ ಸರ್ ಅಂತ. ಅಂಕಲ್ ಇದ್ರೊಬ್ರು, ಮಗಳು ಮಾಡ್ಕೊಂಡಿಲ್ಲ ಇಟ್ಕೊಂಡ್ಬಿಡಿ ಸರ್ ಅಂತ. ಅವ್ರ ಆಂಟಿ ಹಿಂಗ್ ನೋಡ್ತಾ ಇದಾರೆ ನನ್ನ. ಅಂದ್ರೆ ಸ್ವಾಭಾವಿಕವಾಗಿ ಒಂದು ಹುಡುಗಿದಾಳ ಒಂದು ಅಟೆನ್ಷನ್ ಹೋಗುತ್ತೆ ಆ ಕಡೆ, ಮೇಕಪ್ ಅಲ್ಲಿ ಇದಾರೆ, ಒಂದು ಗೆಟಪ್ ಚೆನ್ನಾಗಿದೆ, ಒಂದು ನ್ಯಾಚುರಲ್ ಆಗಿ ಜನ ಹೋಗ್ತಾ ಇದ್ರು.
ಹೌದು ಹಾಂ
ಅದು ಒಂದು ಇನ್ಸಿಡೆಂಟ್. ಇನ್ನೊಂದು ಅಂಜನವ್ರ ಒಂದು ಇನ್ಸಿಡೆಂಟ್ ನಡೀತಲ್ಲಿ. ಅಲ್ಲಿ ಒಂದು ಒಂದು ಪ್ರೋಮೋದಲ್ಲಿ ಇದೆ ಶಾರ್ಟ್, ಒಂದು ಬೇರೆ ಬೇರೆ ದೇವರ ವೇಷಗಳನ್ನ ಹಾಕೊಂಡು ಹಾಕೋತಾರಲ್ಲ, ಒಂದು ಕಾರಣ ಇದೆ ಅದಕ್ಕೆ.
ಹ್ಞೂ ಹ್ಞೂ
ನಿಜವಾಗ್ಲೂ ವಿಠಲನ್ ಗೆಟಪ್ ಹಾಕೊಂಡಾಗ ಒಬ್ಬ ಅಜ್ಜ ಒಂದು ಅಜ್ಜಿ ಬಂದು ನಮಸ್ಕಾರ ಮಾಡಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾ ಇದಾರೆ ಸರ್ ಹಿಂಗೆ.
<laughs> ಕರೆಕ್ಟ್ ಕರೆಕ್ಟ್.
ಅಂದ್ರೆ ಆ ಭಕ್ತಿ ಹೆಂಗಿರುತ್ತೆ, ಅವ್ರ ಎಷ್ಟು ನಂಬಿಕೆ ಇರುತ್ತೆ ಅವ್ರಿಗೆ ಅಂತ. ಈ ಥರದ್ದು ಒಂದಿಷ್ಟ ಆಯ್ತು. But Venya as a fresh face ಬೇರೆ ಥರ ಕಾಣ್ತಾರೆ ಫ್ರೇಮಲ್ಲಿ. ಪ್ಲಸ್ ಮರಾಠಿ ಕಲ್ಚರು, ಆ ಮರಾಠಿಯ ಪ್ಯಾಟರ್ನ್, ಆ ಹುಡುಗಿರು ಹಾಕೋ ಥರದ್ದೊಂದು ಚೂಡಿದಾರು, ಆ ಥರದ್ದೊಂದು ಸ್ಟಿಕ್ಕರು, ಆ ಥರದ ಬಳೆಗಳು, ಅಂದ್ರೆ ಸ್ವಲ್ಪ ಅವ್ರು ಸ್ವಲ್ಪ ತುಂಬಾ ಸ್ಟ್ರೀಟ್ ಸ್ಮಾರ್ಟ್ ಇರ್ತಾರೆ. ಆ ಥರ ವ್ಯಾಪಾರ ಮಾಡೋ ಹುಡುಗಿರು ತುಂಬಾ ದಿನ ಹೊಸ ಹುಡು ಹೊಸ ಜನಗಳನ್ನ ನೋಡ್ತಾರೆ ಅವರು.
ಹ್ಞೂ
ನಾವು ದೇವಸ್ಥಾನಕ್ಕೆ ವರ್ಷಕ್ಕೊಮ್ಮೆ ಹೋಗ್ತೀವಿ, ಬಟ್ ಅವ್ರಿಗೆ ನಮ್ಮ ಥರದವ್ರು ಮೂರು ಮುನ್ನೂರ ಅರವತ್ತೈದು ಜನ ಇರ್ತಾರೆ.
ಹೌದು
ಸೊ ಆ ಚುರುಕ್ನೆಸ್ ಎಲ್ಲ ಬರ್ಬೇಕು. ಅವಳು ಹೀರೋನ್ ಹಿಂಗೆ ನೋಡ್ತಾಳೆ, ಹಿಂಗಂತಾಳೆ, ಹಿಂಗೆ ಸ್ವಲ್ಪ ಆಟಿಟ್ಯೂಡ್ ಎಲ್ಲ ಬರಬೇಕು. ಅದೆಲ್ಲ ಸ್ವಲ್ಪ ಇಲ್ಲಿ ನಾವು ವರ್ಕ್ಶಾಪಲ್ಲಿ ವರ್ಕೌಟ್ ಮಾಡ್ಕೊಂಡೆ ಅದನ್ನ. ಅಂದ್ರೆ ಆರ್ಟ್ ಆ್ಯಕ್ಟ್ ಮಾಡ್ತೀನಿ ಅಂತ ಬಂದವ್ರಿಗೆ ಮಾಡುವ ಎಲ್ಲ ಸಾಮರ್ಥ್ಯ ಇರುತ್ತೆ. ಏನು ಬೇಕು ಏನು ಬೇಡ ಅಂತ ನಾವು ನಿರ್ದೇಶಕರು ಡಿಸೈಡ್ ಮಾಡ್ಬಿಟ್ಟು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹೇಳ್ಬಿಟ್ಟು ಅದನ್ನು ಟ್ಯೂನ್ ಮಾಡ್ಬಿಟ್ರೆ ಬಂದ್ಬಿಡ್ತಾರೆ. ಇವ್ರದ್ದು ಅಡ್ವಾಂಟೇಜ್ ಏನಂದ್ರೆ ಹನ್ನೆರಡು ದಿನ ರಿಹರ್ಸಲ್ ಮಾಡಿದ್ವಿ ಬೆಂಗಳೂರಲ್ಲಿ.
ಹ್ಮ್
ಹಿಂಗಾಗಿ ಶೂಟಿಂಗ್ ಯಾವ ಸೀನ್ ಸರ್ ಅದ ಸರ್ ರೆಡಿ ಸರ್ ಅಂತಿದ್ಲು. ರೆಡಿ ಸರ್, ಓಕೆ ಸರ್, ಎಲ್ಲ ರೆಡಿ ಇದ್ದಾರೆ, ಎಲ್ಲ ನೋಡ್ಕೊಂಡ್ಬಿಟ್ಟಿದ್ದಾರೆ. ಓನ್ಲಿ ಥಿಂಗ್ ಏನಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಹಿಂದೆ ಮುಂದೆ ಫೈನ್ ಟ್ಯೂನಿಂಗ್ ಮಾಡ್ಬೇಕಿತ್ತಲ್ಲಿ, ಟೈಮ್ ತಗೊಳ್ಳಿಲ್ಲ. ಅದಕ್ಕೆ ನಾವು ಶೂಟಿಂಗ್ ಪಟ ಪಟ ಆಗೋಯ್ತು ನಮ್ಮದು. ಇಲ್ಲಿ ಟೈಮ್ ತಗೊಂಡ್ವಿ ಸರ್.
ಈ ಈ ಸಿನಿಮಾದ ಕಥೆ ಈಗಿನ ಜನ್ರೇಷನ್ಗೆ ಅಂತಂದ್ರೆ ನೀವು ಈಗಿನ ಜನ್ರೇಷನ್ಗೆ ಹೇಳುವಾಗ ಏನನ್ನ ಒಂದಿಷ್ಟು ಸಿನಿಮಾ ನೋಡಿದ ಮೇಲೂ ಕಾಡಬಹುದಾ ಅದು, ಅಥವಾ ಸಿನಿಮಾ ಕೇವಲ ರಂಜನೆಗಷ್ಟೇ ಸೀಮಿತವಾಗಿರುತ್ತಾ?
ಸರ್ ಎರಡೂ ಆಗತ್ತೆ.
ಹ್ಮ್
ಅಂದರೆ ಇಲ್ಲಿ ಒಂದು ಒಬ್ಬ ಹುಡುಗ ಮನೆ ಬಿಟ್ಟು ಹೋಗಿದ್ದಾನೆ, ಅವ್ನ ಪರ್ಸು ಮತ್ತು ಮೊಬೈಲ್ ತಗೊಂಡಿಲ್ಲ, ಅವ್ನು ವೆಹಿಕಲ್ ತಗೊಂಡಿಲ್ಲ, ಅವ್ನು ದೇಶ ಸುತ್ತಕ್ಕೆ ಹೋಗ್ತಿದ್ದಾನೆ. ಟಾಸ್ಕ್ ಎಷ್ಟಿದೆ ಅಂದರೆ ಅವನಿಗೆ ಹೆಜ್ಜೆ ಇಟ್ಟರೆ ಅವ್ನು ಬಾಯಾರಿಕೆ ಆದ್ರೆ ನೀರು ದುಡ್ಡು ಕೊಟ್ಟು ಕುಡಿಬೇಕು, ಅಥವಾ ಅವ್ನು ಊಟ ಮಾಡ್ಬೇಕಂತ ತಗೊಂಡು ಕುಡಿಬೇಕು, ದುಡಿಬೇಕು. ಯಾಕೆ ಹೊರಟ ಅನ್ನೋ ಕಾರಣ ಬಲವಾಗಿದೆ, ಆ ಕಾರಣ ಎಂಡಿಗೆ ಗೊತ್ತಾಗತ್ತೆ, ಅದೊಂದು ಹೋಗುತ್ತೆ ಸರ್.
ಹಾ
ಅದರ ಜೊತೆಗೆ ಅವನಿಗೆ ಸಿಗೋ ಪಾತ್ರಗಳು, ಒಬ್ಬಳು ಮರಾಠಿ ಹುಡುಗಿ, ಇನ್ನೊಬ್ಳು ತಮಿಳ್ ಹುಡುಗಿ. ಕನ್ನಡದ ಹುಡುಗ ಒಂದು ತಮಿಳ್ ಹುಡುಗಿದ ಕಾಂಬಿನೇಷನ್ ಏನೆಲ್ಲ ಮಾಡ್ಬೋದು. ಟ್ರೈಲರ್ ನೋಡಿದ್ದೀರ, ನೀರಿಂದ ಒಂದು ಡೈಲಾಗ್ ಇದೆ, ಅದು ಮಜಾ ಕೊಡುತ್ತೆ. ಆ ಥರದವ್ರದ್ದು ಒಂದು ಎರಡು ಮೂರು ಕಡೆ ಬರ್ತಿರುತ್ತೆ ಆ ಟ್ರ್ಯಾಕಲ್ಲಿ. ಒಂದು ಮರಾಠಿ ಹುಡುಗಿ ಅಂದಾಗ ಅವನು ಹೇಗೆ ರಿಯಾಕ್ಟ್ ಮಾಡ್ತಾನೆ, ಆ ಕೆಮಿಸ್ಟ್ರಿಗಳು, ಆ ಹೋಗ್ತಾ ಹೋಗ್ತಾ ಆಗುವ ಇದುಗಳು ಹುಡುಗರಿಗೆ ಇದು ಇಷ್ಟ ಆಗುತ್ತೆ ಸರ್. ಹುಡುಗಿ ಬಂದ ತಕ್ಷಣ ಹುಡುಗರು ಅಲರ್ಟ್ ಆಗ್ತಾರೆ ಸಿನಿಮಾದಲ್ಲಿ, ನನ್ಗೆ ಗೊತ್ತಿದೆ ಅದು.
ಹಾ ಹಾ ಹಾ
ಇವಳು ಕ್ಯಾರೆಕ್ಟರ್ ಎಂಟ್ರಿ ಆದ ತಕ್ಷಣ, ಪಂಡ್ರಾಪುರಕ್ಕೆ ಬಂದ ತಕ್ಷಣ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ, ಅಲ್ಲಿ ಒಂದು ಒಂಥರ ಇದಾಗ್ತಾರೆ. ಆಮೇಲೆ ಅವರಿಬ್ಬರು ಗೆಳೆತನ, ಅವರಿಬ್ಬರು ಜೊತೆಗೆ ಟ್ರಾವೆಲ್ ಆಗೋದು. ಒಂದು ಹುಡುಗಿ ಒಬ್ಬ ಅಪರಿಚಿತ ಹುಡುಗನ ಜೊತೆ ಟ್ರಾವೆಲ್ ಮಾಡೋದಿದೆಯಲ್ಲ, ಅದಕ್ಕೊಂದು ಕಾರಣ ಇದೆ, ಆ ಕಾರಣ ಮಜವಾಗಿರುತ್ತೆ. ಸೊ ಈ ಕ್ಯಾರೆಕ್ಟರ್ ಅಲ್ಲಿ ತುಂಬಾ ಒಂಥರ ಏನಂತಾರೆ ಅದಕ್ಕೆ, ಒಂದು ಸ್ಟೆಪ್ ಮುಂದಕ್ಕೆ ಹೋಗಿ ಒಂದು ಆ್ಯಕ್ಟ್ ಮಾಡುವಂಥ ಹುಡುಗಿರು ಇರ್ತಾರಲ್ಲ, ಅಂದರೆ ಅವರು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಲ್ಲ, ನಿರ್ಧಾರ ತಗೊಂಡ್ಮೇಲೆ ಯೋಚನೆ ಮಾಡ್ತಾರೆ, ಆ ಥರದ ಕ್ಯಾರೆಕ್ಟರ್ ಅವಳು. <laughs> ಅಂದರೆ ಹುಡುಗ ಹುಡುಗಿನ ಕರ್ಕೊಂಡು ಹೋಗ್ತಾನೆ ಅನ್ನೋದಕ್ಕಿಂತ ಹುಡುಗಿನೇ ಹುಡುಗನ ಕರ್ಕೊಂಡು ಹೋಗೋ ಕಥೆ ಅದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಈಗ ಈಗ ಈಗಿನ ಕಾಲದಲ್ಲೆಲ್ಲ ಹಾಗೆ.
ಅಲ್ಲಿ ಇವಳು ಡಾಮಿನೇಟ್ ಮಾಡ್ತಾಳೆ, <laughs> ಹುಡುಗ ಒಳ್ಳೆಯವನ್ ಪಾಪ.
ನಿನ್ನೆ ನಿನ್ನ ಎಕ್ಸ್ಪೀರಿಯನ್ಸ್ ಏನು ಈ ಸಿನಿಮಾದ್ದು? ಈಗ ಎರಡು ಸಿನಿಮಾ ಹಿಂದೆ ನೋಡಿದ್ದಿ ನೀನು, ಬಹುಶಃ ಎರಡು ಎರಡು ಬೇರೆ ರೀತಿಯ ಜರ್ನಿ ಅದು.
ಎಕ್ಸ್ಪೀರಿಯನ್ಸ್ ತುಂಬ ಹ್ಮ್ ಹ್ಮ್.
ಇದು ರಿಯಲ್ ಜರ್ನಿ. ಈಗ ನೀನು ಇಲ್ಲಿ ಉಳಿಬೇಕು ಅಂತಾದರೆ ಈ ಸಿನಿಮಾ ನಿನ್ನನ್ನು ಅಪ್ಗ್ರೇಡ್ ಮಾಡಬೇಕು. ನಿನ್ನನ್ನು ಒಪ್ಪಿಕೊಂಡ್ರೆ ಈ ಬಹುಶಃ ಸಿನಿಮಾನೇ ನಿನ್ನ ಜರ್ನಿ ಆಗ್ಬೋದೇನೋ ಗೊತ್ತಿಲ್ಲ ನನಗೆ. ಅದು ಎಷ್ಟರ ಮಟ್ಟಿಗೆ ನಿನಗೆ ಅದು ಕೋಪ್ ಅಪ್ ಮಾಡ್ಬೋದು ಏನು ನಿನ್ನ ನಿನ್ನನ್ನು?
ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು ಸರ್. ಯಾಕಂದರೆ ಟ್ರಾವೆ ಮೇನ್ಲಿ ಟ್ರಾವೆಲಿಂಗ್ ಸಿನಿಮಾ ಆಗಿತ್ತು. ಆ, ಎಲ್ಲೂ ಅಂದರೆ ರೆಸ್ಟ್ಲೆಸ್ ಇತ್ತು ಫಸ್ಟ್ ಆಫ್ ಆಲ್.
ಹ್ಮ್
ಯಾಕಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮೇಯ್ನ್ ಆಗಿತ್ತು. ಆದಮೇಲೆ ಈ ಕ್ಯಾರೆಕ್ಟರ್ ತುಂಬಾ ಚೇಂಜ್ ಆಗಿದೆ. ಯಾಕಂದ್ರೆ ಮರಾಠಿ ಗರ್ಲ್ಸ್ ಅಂದ್ರೆ ತುಂಬಾ ಚುರುಕಾಗಿರ್ತಾರೆ. ಸರ್ ಹೇಳಿದ್ರು, ರೆಕಮೆಂಡ್ ಮಾಡಿದ್ರು, ಇಂತಿಂಥದ್ದು ನೋಡು, ನಿಂಗೆ ಅರ್ಥ ಆಗತ್ತೆ ನಾನು ಹೇಳೋದು ಅಂತ. ಅವ್ರು ತುಂಬಾನೇ ಅರ್ಥ ಮಾಡಿದ್ರು ನನಗೆ. ಸೊ ತುಂಬಾ ಹೆಲ್ಪ್ ಆಯಿತು ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರಿಂದ. ಮತ್ತೆ ನನ್ನ ಲುಕ್ ಟೆಸ್ಟ್ ಆಯಿತು. ಲುಕ್ ಟೆಸ್ಟ್ ಆದ್ಮೇಲೆ ಸ್ವಲ್ಪ ಅದೇನೋ ಬಂತು, ಆ ಹೀಗಿರ್ಬೇಕು.
ಒಂದು ಇಡೀ ದಿನ ಸರ್ ನಮ್ಮ D O P, makeup artist, hair hair dresser ಇವರು ಇಡೀ ದಿನ ಕೂತ್ಕೊಂಡು ಸುಮ್ಮನೆ ಲುಕ್ ಮಾಡಿದ್ವಿ, ಹಿಂಗೆ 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 ಒಂದು whole day full day photo ತಗೊಂಡು ಒಂದು ವಿಡಿಯೋ ಮಾಡಿದ್ವಿ. ಕೊನೆಗೆ ಈ ಈ ಲುಕ್ ಚೆನ್ನಾಗಿದೆ ನೋಡಿ, ಇಲ್ಲೊಂದು ಚುಕ್ಕೆ ಇರುತ್ತೆ, ಹಿಂಗಿರುತ್ತೆ ಅಂತೆಲ್ಲ ಒಂದು ಮಾಡಿತ್ತು. ಅಂದರೆ ನಾಟ್ ನನಗದು ಸೀರಿಯಲ್ ಎಕ್ಸ್ಪೀರಿಯನ್ಸ್. ನಾವು ಈಗ ಅಗ್ನಿಸಾಕ್ಷಿನಲ್ಲೂ ಒಂದು ಟೋಟಲ್ ಟ್ರೆಂಡ್ ಚೇಂಜ್ ಮಾಡಿದ್ವಿ. ಟಿ ವಿಯ ಒಂದು ಟ್ರೆಂಡ್ ಚೇಂಜ್ ಆಗೋದು, ಅಲ್ಲಿಂದ ಟಿ ವಿನ ನೋಡೋ ರೀತಿ ಬದಲಾಗೋಯ್ತು ಜನ.
ಹೌದು, ಕರೆಕ್ಟ್ ಕರೆಕ್ಟ್,
ಅದಕ್ಕೆ ಚಾನಲ್ನ ಇನ್ಪುಟ್ಸ್ ಇತ್ತು, ಎಲ್ಲ ಇತ್ತು, ಬಟ್ ನಾವು ಆಸ್ ಅ ಟೀಮ್ ಅದಕ್ಕೆ ಪ್ರ ಪ್ರತಿಯೊಂದು ಮಾಡಿದ್ವಿ. ಲುಕ್ ಆ್ಯಂಡ್ ಫೀಲ್ ಚೇಂಜ್ ಆಯಿತು, ಆಮೇಲೆ ಸೀರಿಯಲ್ಗಳನ್ನ ತೋರಿಸೋ ರೀತಿ ಬದಲಾಯಿತು.
ಹೌದು
ಸೊ ಆ ಥರ ನಮ್ಮನ್ನು ನಾವೇ ರಿಫ್ರೆಶ್ ಮಾಡ್ಕೋಬೇಕು ಸರ್. ಸೊ ಲುಕ್ಕಿಗೆ ನಾವು ಒಂದು ಸಮಯ ಕೊಟ್ಟಾಗ, ಆಮೇಲೆ ತುಂಬ ಒಳ್ಳೆ ತುಂಬ ಕಾಸ್ಟ್ಲಿ ಬಟ್ಟೆ ಎಲ್ಲ ಹಾಕಲ್ಲ. ಸ್ಟ್ರೀ ಸ್ಟ್ರೀಟ್ ಸ್ಟ್ರೀಟಲ್ಲಿ ಕೆಲಸ ಮಾಡೋ ಹುಡುಗಿ ಅಂತಂದರೆ ಚೂಡಿದಾರ ಒಂದು ಇನ್ನೂರು ಮುನ್ನೂರು ರೂಪಾಯಿ ಚೂಡಿದಾರ ಇರುತ್ತೆ, ಬಟ್ ಆ ಇನ್ನೂರು ರೂಪಾಯಿ ಚೂಡಿದಾರ ಆಪ್ಟಾಗಿ ಕೂಡ್ಬೇಕು, ಅವಳಿಗೆ ಅವಳು ಕ್ಯಾರೆಕ್ಟರ್ ಅನಿಸ್ಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು.
ಹೌದು ಹೌದು.
ಅಲ್ಲಿ ವರ್ಕ್ ಆಯ್ತು ಅದು, ಆ ಲುಕ್ ವರ್ಕ್ ಆಯ್ತು ಮೇಜರ್.
ಹ್ಮ್
ಅದಕ್ಕೆ ನಿಮ್ಗೆ ಅಲ್ಲಿ ಆ ಸಾಂಗಲ್ಲಿ ಇಷ್ಟ ಆಗಿರ್ತಾಳೆ ಅವಳು, ಒಂಥರ ಮುದ್ದು ಮುದ್ದಾಗಿ ಕಾಣಿಸ್ತಾಳೆ, ಚೆನ್ನಾಗಿ ಕಾಣಿಸ್ತಾಳೆ.
ಮತ್ತೆ ಅವಳಿಗೆ ಯಾವ ಡ್ರೆಸ್ ಹಾಕಿದ್ರು ಅದು ಬಹಳ ಗಾರ್ಜಿಯಸ್ ಆಗಿ ಕಾಣುತ್ತೆ. ಅದೇ ಸಮಸ್ಯೆನೂ ಹೌದು ನಿಮ್ಮ ಸಿನಿಮಾದ ಕಂಟೆಂಟಿಗೆ.
<laughs> Yes sir, yes sir, yes ಹೌದು sir, is good sir.
ಅದೇ ಅದೇ. Anjan, ನಿಮ್ಮ ಅನುಭವ ಹೇಗೆ?
ಅಂದ್ರೆ ನಾನು ಟ್ರಾವೆಲ್ ಮಾಡೋದು ತುಂಬಾ ಕಮ್ಮಿನೇ, ಮಾಡಿರೋದು ತುಂಬಾ ಕಮ್ಮಿನೇ. ಸೊ ಇದರಲ್ಲಿ ಇಡೀ ದೇಶ ಸುತ್ತುವಂತ ಒಂದು ಅವಕಾಶ ಸಿಕ್ತು. ಬಟ್ ಅದೇ ನಮ್ಗೆ ಗೊತ್ತಿರೋ ಜಾಗಗಳಲ್ಲಿ ನಾವು ಶೂಟ್ ಮಾಡೋದು ತುಂಬಾ ಈಸಿ, ಒಂದ್ ಸೆಟಪ್ ಒಳಗಡೆ ಶೂಟ್ ಮಾಡೋದು. ಇಲ್ಲಿ ಇವರು ತುಂಬಾ ಟ್ರಾವೆಲ್ ಮಾಡಿ ರೆಕ್ಕಿ ಮಾಡ್ಕೊಂಡ್ ಬಂದಿದ್ರು. ನಾವು ಹೋಗೋ ದಿನಕ್ಕೆ ಏನೋ ಒಂದ್ ಆಗಿರುತ್ತೆ. ಈಗ ನಾವು ಶೂಟ್ ಮಾಡ್ಕೊಂಡ್ ಬಂದಾಗ್ಲೇ ಒಂದಷ್ಟು ಪ್ಲೇಸ್ಗಳಿಗಿಲ್ಲ, ನಾವೆಲ್ಲ ಶೂಟ್ ಮಾಡಿದ್ವಿ ಆ ಪ್ಲೇಸ್ಗಳೇ ಇಲ್ಲ ಈಗ ಮನಾಲಿಲಿ, ಅದು ನಿಯರ್ ಬೈ ಅಲ್ಲೆಲ್ಲ ಸ್ಲೈಡ್ ಆಗಿ ಎಲ್ಲ ಹೋಗಿದೆ,
ಹಾ,
ಆ ಪ್ರವಾಹ ಬಂದು ಹೋಗ್ಬಿಡ್ತಲ್ಲ sir.
ಹಾ ಹೋಗಿತ್ತು. ಸೊ ಹಂಗೆ ನಮ್ಗೆ ಆ ಟೈಮಲ್ಲಿ ಏನೇನಾಗ್ತಿತ್ತು ಅನ್ನೋದು ಗೊತ್ತಿಲ್ಲ. ಅಂದ್ರೆ ಫುಲ್ ಡ್ರೈ ಇಂದ, ಅಂದ್ರೆ ಒಂದ್ ಸಿಕ್ಕಾಪಟ್ಟೆ ಬಿಸಿಲಿರೋ ಜಾಗದಿಂದ ಮೈನಸ್ ತನಕನೂ ಹೋಗಿದೀವಿ, ಟ್ರಾವೆಲ್ ಮಾಡಿದೀವಿ. ಸೊ ಪ್ರತಿದಿನ ಪ್ರತಿ ಒಂದು ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್. ಆಮೇಲೆ ಒಂದೇನಂದ್ರೆ ಇವೆಲ್ಲ ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಳ್ಳುತ್ತೆ ಅನ್ನೋ ನಮ್ಗೊಂದು ಕುತೂಹಲ. ಅಂದ್ರೆ ಏನೇ ಮಾಡಿದ್ರು ಅಂದ್ರೆ ಸ್ಕ್ರೀನ್ ಮೇಲೆ ನೋಡುವಾಗ ಆಡಿಯನ್ಸ್ಗೆ ಇದೆಲ್ಲ ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ನಮ್ಮ ಎಫರ್ಟ್ಗಳು, ನಮ್ಮ ಸ್ಟ್ರಗಲ್ಗಳು ಅವ್ರು ಯಾರು ಕೇಳಲ್ಲ. ಅವ್ರು ನೋಡಕ್ ಬರೋದೇ ಅಲ್ಲಿ ಆ ಫ್ರೇಮ್ ಅಲ್ಲಿ ಏನ್ ಕಾಣಿಸ್ತಿದೆ ಅದನ್ನ. ಹಾಗಾಗಿ ಸಿಕ್ಕಾಪಟ್ಟೆ ರಿಸ್ಕ್ ಗಳು ತಗೊಂಡಿದೀವಿ. ಕರಡಿ ಇರೋ ಬೆಟ್ಟಕ್ಕೆ ಹತ್ತಿದೀವಿ, ಮೋಸ್ಟ್ಲಿ ಇರೋ ಹೊಂಡಕ್ಕೆ ಇಳಿದಿದ್ದೀನಿ. ಆಮೇಲೆ ಇದು ಹಿಮಾಲಯದಲ್ಲೂ ಹಂಗೆ ಆಗಿತ್ತು. ಹಿಮಾಲಯದಲ್ಲಿ ಮೈನಸ್ ಟ್ವೆಲ್ ಮೈನಸ್ ತರ್ಟೀನ್ ಅಲ್ಲಿ ಶೂಟ್ ಆಗಿತ್ತು. ಅಲ್ಲಿ ಜ್ವರ ಫುಲ್ಲು.
ಎಲ್ಲೋ ನದಿಯಲ್ಲೊಂದು ಮೊಳ.
Original snowfall sir,
ಹ್ಮ್
ಹ್ಮ್
original snowfall shoot ಮಾಡಿದ್ರೆ ಸ್ನೋಫಾಲ್ ಸಿಕ್ತು ನಮ್ಗೆ, ಒಂದಿಷ್ಟು ಶಾರ್ಟ್ ಸಿಕ್ತು.
ಹ್ಮ್ ಹ್ಮ್
ಅವಾಗೆಲ್ಲ ಮೈನಸ್ ತರ್ಟೀನ್ ಇತ್ತಲ್ಲಿ.
ಆಮೇಲೆ ವೆಹಿಕ್ ಅಂದ್ರೆ ರೋಡ್ ಟ್ರಾವೆಲ್ ಮಾಡುವಾಗಂತೂ ನನ್ಗೆ ಗೊತ್ತಿಲ್ಲ ಗೊತ್ತಿಲ್ಲದೆ ಇರೋಲ್ಲ ವೆಹಿಕಲ್ಗಳೆಲ್ಲ ಹತ್ತಿದ್ದುಂಟು. ಅಲ್ಲಿ ಅವ್ರ ಜೊತೆ ಕಿರಿಕಿರಿ ಆಗಿದ್ದುಂಟು.
ಅಂದರೆ ನಾವೇನು ಮಾಡ್ತೀವಿ, ಒಂದು ಕ್ಯಾಮ್ರಾ ಸೆಟ್ ಮಾಡ್ತೀವಿ, ಇಲ್ಲಿ ನಿಂತ್ಕೊಳ್ಳಿ ನೀವು, ಸುಮ್ಮನೆ ಒಂದು ಗಾಡಿ ಕೈ ಮಾಡಿ, ಒಂದು ಗಾಡಿ ಬರ್ತದೆ ಕೈ ಮಾಡಿ ಅವ್ನು ನಿಲ್ಲಿಸ್ತಾ ನೀವು ಹೊರಟ್ಬಿಡಿ ಅಂತ, ನ್ಯಾಚುರಲ್ ಆಗಿ ಬರಲಿ ಅಂತ.
ಹ್ಮ್ ಗೊತ್ತಾಯ್ತು.
ಉದ್ದೇಶ ಅಷ್ಟೇ. ಒಂದು ಎರಡು ಮೂರು ಕಡೆ ಹಂಗೆ ಮಾಡಿರ್ತೀವಿ. ಅವಾಗ ಅವ್ನು ಯಾವನೋ ಇರ್ತಾನೆ, ಟೆಲಿ ಟೆಲಿ ಲೆನ್ಸಲ್ಲಿ ಶಾರ್ಟ್ ಇರುತ್ತೆ, ನಮಗೆ ಗೊತ್ತಿರುತ್ತೆ ಶೂಟಿಂಗ್ ಆಗ್ತದೆ, ಹತ್ತಿಸ್ಕೊಂಡು ಹೋಗ್ಬಿಡ್ತಾನೆ.
ಟೆಲಿಲೆನ್ಸ್ ಹಾಕಿ
ಬಟ್ ಇಳಿಬೇಕಾದ್ರೆ ಇವ್ರಿಗೆ ಗೊತ್ತಿರಲ್ಲ, ಯಾವನೋ ಯಾಕೆ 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 ಹಿಂಗ್ ಚರ್ಚೆ ಮಾಡ್ತಾನೆ, ನಮ್ಮ ಶಾರ್ಟ್ ಕಟ್ ಮತ್ತೆ ಮತ್ತೊಂದು ಮೂರು ಮಾಡ್ತೀವಿ. ಈ ಥರದ್ದು ಒಂದು ಸುಮಾರು ಕಡೆ ಒಂದು ಎರಡು ಮೂರು ಕಡೆ ಆ ಕನ್ಫ್ಯೂಷನ್. ಅವ್ರಿಗೆ ಹಿಂದಿ ಬರಲ್ಲ ಭಾಷೆ, ನನಗೆ ಹಿಂದಿ ಬರುತ್ತೆ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
ಹ್ಮ್
ಎಲ್ಲಿ ನಾವು ಪ್ಲಾನ್ ಶೂಟ್ ಮಾಡಿ ವೆಹಿಕಲ್ನ ಹೈರ್ ಮಾಡ್ತೀವಿ, ಡ್ರೈವರ್ನ ಹೈರ್ ಮಾಡ್ತೀವಿ, ನಾವು ಅಲ್ಲಿ ಪ್ಲಾನ್ ಶೂಟ್ ಎಲ್ಲಿ ಮಾಡ್ತೀವಿ ಅಲ್ಲಿ ನಮ್ಮ ಪ್ರಕಾರ ಆಗುತ್ತೆ. ಕೆಲವೊಂದೆಲ್ಲ ಹಂಗೆ ಇರಲಿ, ನ್ಯಾಚುರಲ್ ಆಗಿರುತ್ತೆ ಅಂದ್ಬಿಟ್ಟು ನಾವು ಟ್ರೈ ಮಾಡಕ್ಕೆ ಹೋದಾಗ ಆ ಥರದ್ದೆಲ್ಲ ಗೊಂದಲಗಳಾಗಿದೆ.
ಹ್ಮ್
ಹ್ಮ್, ಸಿಕ್ಕಾಪಟ್ಟೆ ಅಂದ್ರೆ ನಾವು ಪ್ರಿಡಿಕ್ಟ್ ಮಾಡದೇ ಇರೋಷ್ಟು ಎಕ್ಸ್ಪೀರಿಯನ್ಸ್ಗಳು. ಅದೇ ಟೆಕ್ನಿಷಿಯನ್ ಆಗು ನನ್ಗೆ ತುಂಬಾ ಕಲಿಯೋದಿತ್ತು. ಅಂದ್ರೆ ನಮ್ಗೆ ಗೊತ್ತಿಲ್ಲದಿರೋ ಜಾಗದಲ್ಲ ನಾವ್ ಇಡೀ ಟೀಮ್ ನ ಹ್ಯಾಂಡಲ್ ಮಾಡ್ಕೊಂಡು ಶೂಟ್ ಮಾಡೋದೆಲ್ಲ ಇದೆಯಲ್ಲ, ನನ್ಗೆ ಅಂದ್ರೆ ಆಕ್ಟಿಂಗ್ ಜೊತೆಗೆ ದೊಡ್ಡ ದೊಡ್ಡೋರು ಇದಾರೆ ಇದ್ರಲ್ಲಿ ಆಕ್ಟ್ ಮಾಡುವಾಗ, ಅದೊಂದು ದೊಡ್ಡ ಎಕ್ಸ್ಪೀರಿಯನ್ಸ್. ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದಂತ ಶರತ್ ಸರ್ ಇಂದ ಹಿಡಿದು ಬಿರಾದರ್ ಸರ್ ತನಕನೂ ಅವರೆಲ್ಲ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಇರೋರು. ಆ ಅವ್ರ ಜೊತೆ ನಾವು ಮಾಡ್ತಿದ್ದುವಾಗ್ಲೇ ಅವ್ರ ನಟನೆಗಳಾಗಿರ್ಬೋದು, ಅವ್ರ ಅಷ್ಟ್ ಬೇಗ ಎನರ್ಜಿಗಳಲ್ಲಿ ಸೀನ್ ಒಳಗಡೆ ಬರ್ತಿದ್ದಾಗಿರ್ಬೋದು, ಆ ಎಕ್ಸ್ಪೀರಿಯನ್ಸ್ ಎಲ್ಲ ನನ್ಗೊಂದಷ್ಟು ಕಲಿಯೋದಕ್ಕೆ ಸಿಕ್ತು. ಟೆಕ್ನಿಷಿಯನ್ ಆಗಿ, ಆಕ್ಟರ್ ಆಗಿ ಎಲ್ಲೋ ಜೋಗಪ್ಪ ಒಬ್ಬ ನನ್ಗೆ ಒಂದು ದೊಡ್ಡ ಒಂದು ಸಿಲೆಬಸ್ ತರನೇ ಇಡೀ ಸಿನಿಮಾ.
ನೀವು ಈ ಸಿನಿಮಾವನ್ನ ಇಡೀ ಟ್ರಾವೆಲ್ ಬೇಸ್ಡ್ ಆಗಿ ಮಾಡಿದಾಗ ನಿಮಗೆ ಕಥೆ ಮುಖ್ಯ ಆಗುತ್ತೋ, ಪ್ರಯಾಣ ಮುಖ್ಯ ಆಗುತ್ತೋ, ಅಥವಾ ಪ್ರಯಾಣದ ಮೂಲಕ ಕಥೆಯನ್ನು ಹೇಳಿಕೊಟ್ಟಿದ್ದೀರಿ? ಇತ್ತೀಚೆಗೆ ಒಂದೆರಡು ಸಿನಿಮಾ ಬಂತು, ಆದರೆ ಅದಷ್ಟೇನು ಪ್ರಭಾವಿಯಾಗಿ ನಿಲ್ಲಲಿಲ್ಲ. ಇವತ್ತಿನ ವರ್ತಮಾನಕ್ಕೆ ನಿಮ್ಮ ಸಿನಿಮಾ ಹೇಗೆ?